ಹೊಸ ವರ್ಷದ ಆರಂಭದಲ್ಲಿ ನನಗೆ ಅವರೊಂದಿಗೆ ಒಂದು ಆತ್ಮೀಯವಾದ ಸಂವಾದವನ್ನು ನಡೆಸುವಂತಹ ಅವಕಾಶ ಸಿಕ್ಕಿತು.
ಬೋಟ್ ಅಂದ್ರೆ ನೀರಲ್ಲಿ ನಿಲ್ತಾ ಇರಲಿಲ್ಲ. ಹಾ ಹಾ ಹೌದೌದು.
ಓಕೆ, ಅಷ್ಟು ಫ್ಲೋ ಇತ್ತು. ಹಾಂ,
ಅಲ್ಲಿಂದ ಒಂದು ತುಂಬಾ ಮಕ್ಕಳನ್ನು ನಾವು ರೆಸ್ಕ್ಯೂ ಮಾಡಿದ್ದೇವೆ.
ಓಕೆ,
ಮತ್ತೆ ರೀಸೆಂಟ್ ಆಗಿ ಒಂದು ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಯ್ತು. ಜನತೆಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವರು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರು ಕೂಡ ಅವರು ದಿವಸಕ್ಕೆ ಒಂದು ಗಂಟೆ ಅವರ ದೇಹಕ್ಕಾಗಿ ಬಿಡ್ಬೇಕು, ಇಡ್ಲೇಬೇಕು ಇಡ್ಲೇಬೇಕು.
ಹ್ಮ್, ಕರೆಕ್ಟ್. ಹಾಂ, ಇಡ್ ಇಡಲೇಬೇಕು ಖಂಡಿತ.
ಹೌದು, ಇವರು ಇವಾಗ ಇಟ್ಟಿಲ್ಲ ಅಂತ ಹೇಳಿದ್ರೆ ಮುಂದೆ ಏನಾದ್ರು ಕಾಯಿಲೆ ಬಂದ್ರೆ ಅವರು ಇಪ್ಪತ್ನಾಲ್ಕು ಗಂಟೆ ಕೂಡ ಅವರ ಆರೋಗ್ಯ ಸರಿ ಮಾಡ್ಲಿಕ್ಕೆ ಇಡ್ತಾರೆ.
ಹೌದು ಹೌದು ಹೌದು. ಹ್ಮ್ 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 ಹೌದು
ನಾವೇನಾದ್ರೂ ಒಂದು ಸಾಧನೆ ಮಾಡ್ಬೇಕಂತ ಗುರಿ ಇಟ್ಕೊಂಡ್ರೆ ಅವನು ಬೇಡ ಬಿಡ್ಕೊ ಹೋಗುದಿಲ್ಲ.
ಹೌದು ಹೌದು ಹೋಗುದಿಲ್ಲ ಖಂಡಿತ,
ಯಾಕಂದ್ರೆ ಅದು ಅಲ್ಲಿ ಹೋದ್ರೆ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಎಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹೌದು.
ಹೌದು, ನಾವು ಒಂದು ಕೆಲವೊಂದು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೇವೆ, ಜಿಮ್ಮಿಗೆ ಹೋದವರು ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋದು, ಇಲ್ಲ ಹೆಲ್ತಿಗೆ ಏನಾದರೂ ಇಂಪ್ಯಾಕ್ಟ್ ಆಗ್ತದೆ ಈ ವೆಯ್ಟ್ಸ್ ಎಕ್ಸರ್ಸೈಸ್ ಎಲ್ಲ ಮಾಡಿದ್ರೆ.
ಹಾ ಹಾ
ಮತ್ತೆ ಕೆಲವೊಂದು ರೂಮರ್ಸ್ ಏನು ಹೇಳ್ತದೆ ಅಂತ ಹೇಳಿದ್ರೆ after forty forty five fifty ಮಾಡಬಾರ್ದು ವೆಯ್ಟ್ಸ್ ಹಾಗೆಲ್ಲ ಹೇಳ್ತಾರೆ.
ಓಕೆ okay ಓಕೆ
ನೀವು ನೀವು ನಿಮ್ಮ ಅಭಿಪ್ರಾಯ ಏನು ಇದರ ಬಗ್ಗೆ?
ಇದ್ರ ಬಗ್ಗೆ ಅಂತ ಹೇಳಿದ್ರೆ ಅದೊಂದು ರೂಮರ್ಸ್ ಮಾತ್ರ.
ಹ್ಮ್ ಹ್ಮ್ ಹಾ
ಯಾಕೆ ಅಂತ ಹೇಳಿದ್ರೆ ಇವಾಗ ಜಿಮ್ಮಿಗೆ ಬಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹ್ಮ್
ಈಗ ಕೆಲವರು ಸುಮ್ಮನೆ ಮಲಗಿ ಎದ್ದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹ್ಮ್ ಹ್ಮ್
ಸೊ ಆವಾಗ ಹೇಳ್ಬೋದಲ್ಲ ಮಲಗಬಾರ್ದು, ಮಲಗಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹಾ ಹಾ <laughs>
ಕೆಲವರಿಗೆ ಕೂತ್ಕೊಂಡಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹೌದು ಹೌದು
ಸೊ ಕೂತ್ಕೊಳ್ಬಾರ್ದಂತೆ ಅದಾಗುತ್ತಾ ಹಾಗೆ.
ಹೌದು ಹೌದು
ಆಕ್ಚುಲಿ ಜಿಮ್ಮಿಂದ ಯಾವತ್ತೂ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಆಗ್ತದೆ ಅಂತ ಹೇಳಿದ್ರೆ ಈಗ ರಾತ್ರಿ ಲೇಟ್ ನೈಟ್ ನಿದ್ದೆ ಮಾಡೋದಿಲ್ಲ, ಎರಡು ಗಂಟೆ ಮೂರು ಗಂಟೆ ತನಕ ಮಲಗಿ ಬೆಳಿಗ್ಗೆ ಎದ್ದು ಜಿಮ್ ಮಾಡ್ತಾರೆ.
ಹ್ಮ್ ಹಾ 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 ಹೌದು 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 ಚಾನ್ಸಸ್ ಇದೆ.
ಈ ಸಂದರ್ಭದಲ್ಲಿ ಆಗುವ ಚಾನ್ಸಸ್ ಇದೆ. ಹಾ ಮತ್ತೆ ಆಲ್ಕೋಹಾಲ್ ಕನ್ಸ್ಯೂಮ್, ತುಂಬಾ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿರ್ತಾರೆ, ಬೆಳಿಗ್ಗೆ ವರ್ಕೌಟ್ ಮಾಡ್ತಾರೆ.
ಹಾ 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 ಓಕೆ ಓಕೆ ಓಕೆ
ಈ ಸಂದರ್ಭದಲ್ಲಿ ಆಗುವ.
ನಮಸ್ಕಾರ ಅಶ್ವಿನ್ ಅವರೇ, ಹೊಸ ವರ್ಷದ ಶುಭಾಶಯಗಳು.
ನಮಸ್ತೆ.
ಹೊಸ ವರ್ಷ <laughs> thank you.
ಅಷ್ಟೇ ನಿಮ್ಗೂ.
ಹೊಸ ವರ್ಷದ ಆರಂಭದಲ್ಲಿ ನಾವು ಈ ಒಂದು ಡಿಸ್ಕಷನ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆಯ ಟೈಮ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹೊಸ ವರ್ಷದಲ್ಲಿ ತುಂಬಾ ಜನ ರೆಸೊಲ್ಯೂಷನ್ ತಗೊಳ್ತಾರೆ, ನಾಳೆಯಿಂದ ಜಿಮ್ಮಿಗೆ ಹೋಗ್ತೇವೆ, ಫಿಟ್ನೆಸ್ ಮಾಡ್ತೇವೆ. ಅದು ಒಂದು ಎರಡು ದಿನ ಮಾಡ್ತಾರೆ ಮತ್ತು ತುಂಬಾ ಜನ ಬಿಟ್ಟು ಬಿಡ್ತಾರೆ, ಒಂದು ಕನ್ಸಿಸ್ಟೆನ್ಸಿ ಇರುವುದಿಲ್ಲ.
ಹೌದು ಹೌದು.
ಸೊ ಆ ಇದರಲ್ಲಿ ಆ ನೋಟಲ್ಲಿ ನಿಮ್ಮ ಒಂದು ಜರ್ನಿ, ನಿಮ್ಮ ಫಿಟ್ನೆಸ್ ಆಗಿರ್ಬೋದು ಇಲ್ಲ ಸ್ಪೋರ್ಟ್ಸ್ ಜರ್ನಿ ಆಗಿರ್ಬೋದು, ಒಂದು ಅದ್ಭುತವಾದ ಒಂದು ಜರ್ನಿ ಮಾಡ್ಕೊಂಡು ಬಂದಿದ್ದೀರಿ ನೀವು ಜೀವನದಲ್ಲಿ. ಸೊ ಇದರ ಬಗ್ಗೆ ನೀವು ಹೇಗೆ ಸ್ಟಾರ್ಟ್ ಮಾಡಿದ್ರಿ? ನಿಮ್ಮ ಜೀವನದಲ್ಲಿ ನಿಮಗೆ ಸ್ಪೋರ್ಟ್ಸ್ ಅಥವಾ ಫಿಟ್ನೆಸ್ಗೆ ಯಾ ಯಾವ ರೀತಿಯಲ್ಲಿ ಇನ್ಸ್ಪಿರೇಷನ್ ಬಂತು ಮತ್ತೆ ಅದನ್ನು ಸ್ವಲ್ಪ ಹೇಳ್ತೀರಾ?
ನಾನು ಆ್ಯಕ್ಚುಲಿ ತುಂಬ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದವನು.
ಓಕೆ.
ಸೊ ನನ್ನ ಶಾಲಾ ಜೀವನದಲ್ಲಿ ಆವಾಗ ನಾನು ಆವಾಗ ರನ್ನಿಂಗ್ ರೇಸ್ ಅದೊಂದು ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹಾಂ ಹಾಂ ಸ್ಪೋರ್ಟ್ಸಲ್ಲಿ ಹಾಂ
ಆ ಆವಾಗ ಯಾವುದೇ ಪ್ರಾಕ್ಟೀಸ್ ಇಲ್ಲ, ಯಾವುದಿಲ್ಲ.
ಹಾಂ
ಇದೇ ರೀತಿ ನಾನೊಂದು ಪಿ ಯು ಸಿ ತನಕ ಹೋದೆ.
ಓಕೆ
ಅಲ್ಲಿ ತನಕ ನನಗೆ ಯಾವುದೇ ಒಂದು ಬೇಸಿಕ್ ಟ್ರೈನಿಂಗ್ ಆಗಲಿ ಯಾವುದು ಗೊತ್ತಿಲ್ಲ, ಬಟ್ ಬಿಟ್ಟಾಗ ಓಡೋದು ಅಷ್ಟೇ.
ಓಕೆ ಹಾಂ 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 ಇದು ಎಷ್ಟು ವರ್ಷಗಳ ಹಿಂದೆ ಸಾಧಾರಣ?
ಅವ ಆ ಅದೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ನನ್ನ ಶಾಲಾ ಕಾಲೇಜು ದಿನ ಆವಾಗ.
ವರ್ಷಗಳ ಹಿಂದೆ. ಹಾಂ ಹಾಂ ಓಕೆ ಓಕೆ ಹ್ಮ್
ಅಲ್ಲಿಂದ ನಂತರ ನಾನು ಡಿಪ್ಲೊಮಾಕ್ಕೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನನಗೆ ಫಸ್ಟ್ ನನಗೆ ರನ್ನಿಂಗ್ ಟ್ರೈನಿಂಗ್ ಸಿಕ್ತು ಸ್ವಲ್ಪ.
ಓಕೆ ಓಕೆ
ಹಾಂ ಅದರ ನಂತರ ಅಲ್ಲಿ ಫಸ್ಟ್ ಆ ನಂತರ ನಾನು ನಮ್ಮ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಇಲಾಖೆಗೆ ಜಾಯ್ನ್ ಆದೆ.
ಹ್ಮ್ ಹ್ಮ್ ಓಕೆ ಓಕೆ
ಜಾಯಿನ್ ಆದಮೇಲೆ ನಮ್ಮ ಇಲಾಖೆಯ ಅಧಿಕಾರಿಗಳು ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಓಕೆ ಓಕೆ
ಅವರು ನನ್ನಲ್ಲಿ ನಮಗೆ ಕ್ರೀಡಾಕೂಟ ಎಲ್ಲ ನಡೀತದೆ.
ಹಾಂ ಹಾಂ ಹ್ಮ್
ಸೊ ರಾಜ್ಯ ಮಟ್ಟದಲ್ಲಿ ಒಂದು ಕ್ರೀಡಾಕೂಟ ನಡೀತು.
ಹೌದು.
ಆವಾಗ ನನಗೆ ಅಲ್ಲಿ ಫಸ್ಟ್ ನೂರು ಮೀಟರ್ ಓಟದಲ್ಲಿ ಫಸ್ಟ್ ಪ್ಲೇಸ್ ಆಯಿತು.
ಓಕೆ ಓಕೆ
ಅದು ನಂದು ಇದು ಎರಡು ಸಾವಿರದ ಆರನೇ ಇಸವಿಯಲ್ಲಿ.
ಹಾಂ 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 ಹ್ಞೂ ಹ್ಞೂ
ಅಲ್ಲಿಂದ ನಂತರ ನನಗೆ ನಮ್ಮ ಇಲಾಖೆಯಿಂದ ಬೇಕಾದ ಎಲ್ಲ ರೀತಿಯ ತರಬೇತಿ ಆಗಲಿ, ಏನೆಲ್ಲ ಸವಲತ್ತು ಅವರು ಅಂದರೆ ಅಧಿಕಾರಿಗಳಿಂದ ಎಲ್ಲ ರೀತಿಯ ಸಹಕಾರ, ಅಂದರೆ ಹಾ ನಮಗೆ ವೇಟ್ಸ್ ಟ್ರೈನಿಂಗ್ ಆಗ್ಬೋದು, ಪ್ರಾಕ್ಟೀಸ್ ಆಗ್ಬೋದು, ಅಲ್ಲಿ ಅದೇ ರೀತಿ ಉತ್ತಮವಾದ ತರಬೇತಿದಾರರು ಎಲ್ಲ ನನಗೆ ಸಿಗ್ತಾ ಬಂತು.
ಓಕೆ ಹೌದು ಹೌದು ವಂಡರ್ಫುಲ್ ವಂಡರ್ಫುಲ್ ಹ್ಞೂ ಓಕೆ ಹ್ಞೂ ಓಕೆ ಹಾಂ ಹಾಂ ಇಲ್ಲಿ ನೀವು ಉಡುಪಿಯಲ್ಲಿ ಅಲ್ವಾ?
ಅದು ಹಾ Udupi Udupi fire ಬ್ರಿಗೇಡಲ್ಲಿ ಅಲ್ಲಿ ನಾವು ಟ್ರೈನಿಂಗ್ ಆದಮೇಲೆ ಉಡುಪಿಗೆ ಉಡುಪಿಯಲ್ಲಿದ್ದೇನೆ.
Fire fire station ಉಡುಪಿಯಲ್ಲಿ. ಹ್ಞೂ ಓಕೆ ಓಕೆ
ಅದ್ರ ನಂತರ ಉಡುಪಿಗೆ ಬಂದ ನಂತರ ಅಲ್ಲಿ ಉಮೇಶ್ ಮಟ್ಟ ಅಂತ ಒಬ್ರು ಇದ್ದಾರೆ, ಅವರ ಅಂಡರಲ್ಲಿ ಸ್ವಲ್ಪ ಟ್ರೈನಿಂಗ್ ಮಾಡ್ತಾ ಇದ್ದೇನೆ.
ಓಕೆ ಹಾಂ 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 Okay okay
ಇವಾಗಲೂ ಅವರ ಹತ್ರ ಗೈಡೆನ್ಸ್ ತಗೊಳ್ತಾ ಇದ್ದೇನೆ. okay, ಆ ನಂತರ ನಾನು ರನ್ನಿಂಗ್ ಮಾಡ್ತಾ ಮಾಡ್ತಾ ರನ್ನಿಂಗ್ಗೆ ವೇಟ್ ವೇಟ್ ಟ್ರೈನಿಂಗ್ ಅಗತ್ಯನೇ ಇದೆ.
ಓಕೆ
ಸೊ ಅದರೊಟ್ಟಿಗೆ ನಾನು ಪವರ್ ಲಿಫ್ಟಿಂಗನ್ನು ಚಾಯ್ಸ್ ಮಾಡಿದೆ.
ಓಕೆ ಓಕೆ
ಸೊ ಪವರ್ ಲಿಫ್ಟಿಂಗಿಗೆ ರಾಘವೇಂದ್ರ ಅಂತ ಐರನ್ ಕಿಂಗ್ಡಮ್ ಒಂದು ಜಿಮ್ ಇದೆ ಉಡುಪಿ ಹತ್ರ, ಆ ಅಲ್ಲಿ ಹೋದೆ.
ಓಕೆ ಉಡುಪಿಯಲ್ಲಿ ಹಾಂ
ಅಲ್ಲಿಂದ ಇನ್ನೊಬ್ರು ಇದ್ದಾರೆ ರಾಜೇಂದ್ರ ಅಂತ ಬ್ರಹ್ಮಾವರದಲ್ಲಿದ್ದಾರೆ, ಅವ್ರ ಜೊತೆನೂ ಒಂದು ಈ ನಮ್ಮ ಕಾಂಪಿಟಿಷನ್ ಹತ್ತಿರ ಇರುವಾಗ ಅಲ್ಲಿ ಹೋಗಿ ಟ್ರೈನಿಂಗ್ ಮಾಡ್ತಾ ಇದ್ದೆ.
ಹ್ಞೂ ಓಕೆ ಹಾಂ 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 ಓಕೆ ಹಾಂ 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 ಹಾಂ
ಈ ತರ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದ್ದೇನೆ. ಹೌದು
ಓಕೆ ಓಕೆ ನಿಮ್ಮದು ಇತ್ತೀಚೆಗೆ ಒಂದು ಅದ್ಭುತವಾದ ಸಾಧನೆ, ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೆನ್ಮಾರ್ಕಿಗೆ ಹೋಗಿ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ನಿಮಗೆ ಗೋಲ್ಡ್ ಮೆಡಲ್ಗಳು ಎಲ್ಲ ಸಿಕ್ಕಿತ್ತು. ತುಂಬಾ ಬಂದಾಗ ನಮ್ಮ ಊರಿನಲ್ಲಿ ಬಹಳಷ್ಟು ಸನ್ಮಾನಗಳು, ಫ್ಲೆಕ್ಸ್ ಎಲ್ಲ ನಾವು ನೋಡ್ತಾ ಇದ್ದೀವಿ ಹೊರಗಡೆ ನಿಮ್ದು. ಸೊ ಇದರ ಬಗ್ಗೆ ಸ್ವಲ್ಪ ಹೇಳ್ತೀರಾ, ನಿಮಗೆ ಅದು ಹೇಗೆ ಅವಕಾಶ ಸಿಕ್ಕಿತ್ತು ಮತ್ತೆ ನಿಮ್ಮ ಫೀಲಿಂಗ್ಸ್ ಅಲ್ಲಿ ಒಂದು ಆ- ಆ ಒಂದು ಕಂಪ್ಲೀಟ್ ಇದರ ಬಗ್ಗೆ ಒಂದು ಸ್ವಲ್ಪ ಹೇಳ್ ಹೇಳ್ಬೋದಾ?
ಹಾ ಓಕೆ. ಆ್ಯಕ್ಚುಲಿ ಅದು ನಂದೊಂದು ಫಸ್ಟ್ ನಂದು ನನ್ನ ಅಷ್ಟೊಂದು ದೊಡ್ಡ ಗೋಲ್ ಇಟ್ಟಿರಲಿಲ್ಲ.
ಹಾ ಹಾ ಹಾ
ನನಗೆ ಆ್ಯಕ್ಚುಲಿ ನನ್ನ ನಮ್ಮ ಇಲಾಖೆ ಆ್ಯಕ್ಚುಲಿ Fitness, ನಾವು ಇಲಾಖೆಯಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ನಾವು ಇತರರಿಗಿಂತ ಜಾಸ್ತಿ ಬಿಟ್ಟಿರಲೇಬೇಕು.
ಓಕೆ ಹಾ ಹಂಡ್ರೆಡ್ ಪರ್ಸೆಂಟ್ ಹೌದು.
ಯಾಕಂದ್ರೆ ಕೆಲವೊಂದು ಸಿಚುವೇಶನ್ ಅಲ್ಲಿ ಯಾವ ಸಿಚುವೇಶನ್ ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಎಲ್ಲದಕ್ಕೂ ನಾವು ರೆಡಿ ಇರಬೇಕು.
ಹಾ ಕರೆಕ್ಟ್ ಕರೆಕ್ಟ್
ಅದಕ್ಕೋಸ್ಕರ ನಾನು ಫಿಟ್ನೆಸ್ ಅನ್ನು ಸ್ವಲ್ಪ ಡೀಪ್ ಆಗಿ ತಗೊಂಡಿದ್ದೆ.
ಓಕೆ ಓಕೆ
ಸೊ ಇದರ ಒಟ್ಟಿಗೆ ನಾನು ಸ್ಪೋರ್ಟ್ಸ್ ಫೀಲ್ಡ್ಗೆ ಬಂದಲ್ಲ, ಬಂದಾಗ ನನಗೆ ಒಂದೊಂದೇ ಮೆಟ್ಲಲ್ಲಿ ನನಗೆ ಪ್ರೈಸ್ ಸಿಕ್ತು, ಸ್ಟೇಟಲ್ಲಿ ಸಿಕ್ತು, ನ್ಯಾಷನಲ್ ಸಿಕ್ತು.
ಹಾಂ ಹಾಂ ಓಕೆ
ಈ ಸಂದರ್ಭದಲ್ಲಿ ನನಗೊಂದು ಬಂತು, ಒಂದು ಹದಿನೈದು ವರ್ಷದ ಮೊದಲೇ ಡಿಸೈಡ್ ಮಾಡಿದ್ದೆ ನಾನು ಒಮ್ಮೆ ಆದರೂ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮೆಡಲ್ ಮಾಡಲೇಬೇಕಂತ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಈ ಮಟ್ಟಕ್ಕೆ ಬರುವಾಗ ನನಗೆ ಫಸ್ಟ್ ಸೌತ್ ಕೊರಿಯಾಕ್ಕೆ ಒಂದು ಚಾನ್ಸ್ ಸಿಕ್ತು.
ಓಕೆ ಓಕೆ
ಅಲ್ಲಿ ಪವರ್ ಲಿಫ್ಟಿಂಗ್ ಮಾಡಿದೆ, ರನ್ನಿಂಗ್ ಮಾಡಿದೆ.
ಓಕೆ ಓಕೆ ಓಕೆ
ಅಲ್ಲಿ ರನ್ನಿಂಗ್ ನನಗೆ ಫೋರ್ತ್ ಪ್ಲೇಸ್ ಆಯಿತು, ರಿಲೇಗೆ ಇಂಡಿಯಾಕ್ಕೆ ಥರ್ಡ್ ಪ್ಲೇಸ್ ಆಯಿತು. ಅದು ನಂದು ಮೊದಲನೇ ಇಂಟರ್ನ್ಯಾಷನಲ್,
ಓಕೆ okay ಓಕೆ ಅದು ಎಷ್ಟು ವರ್ಷಗಳ ಹಿಂದೆ ಅದು?
ಅದು ಎರಡು ಸಾವಿರದ ಹದಿನೆಂಟರಲ್ಲಿ.
ಹದಿನೆಂಟರಲ್ಲಿ. ಓಕೆ ಓಕೆ ಹಾಂ ಹ್ಞೂ
ಹೌದು. ಆ ನಂತರ ಪುನಃ ಆವಾಗ ನಾನು ಬಂದಾಗ ನನಗೆ ಇಲಾಖೆಯಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಕ್ತು.
ಓಕೆ
ನಮ್ಮ ಒಬ್ಬರು ಡೈರೆಕ್ಟರ್ ಇದ್ದಾರೆ, ಅವರು ಶಿವಶಂಕರ್ ಸರ್ ಅಂತ.
ಹ್ಞೂ ಹಾಂ ಹಾಂ ಹಾಂ
ಅವರು ನನಗೆ ಎಲ್ಲ ರೀತಿಯ ಸಪೋರ್ಟ್ ಕೊಡ್ತಾ ಇದ್ರು.
ಓಕೆ
ಅವರು ಅಂದ್ರೆ ನೀವು ಸ್ಪೋರ್ಟ್ಸ್ ಅಚೀವ್ ಮಾಡಬೇಕು ಅಂತ, ಅಂದ್ರೆ ಇಲಾಖೆಗೆ ಒಂದು ತುಂಬಾ ಒಳ್ಳೆ ಹೆಸರು ಕೂಡ ಬಂತು ಆ ಸಂದರ್ಭದಲ್ಲಿ.
ಹ್ಞೂ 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 ಗೌರವ, ಹೌದು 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 ಹೌದು
ಅದು ಅಂದ್ರೆ ಫಸ್ಟ್ ಟೈಮ್ ನಾವು ಕರ್ನಾಟಕದಿಂದ ಅದು ಫಸ್ಟ್ ಇಂಟರ್ನ್ಯಾಷನಲ್ ಹೋಗೋದು, ಅಂದ್ರೆ ಇದರಲ್ಲಿ ನಮ್ಮ ಫೈರ್ ಬ್ರಿಗೇಡ್ ಅಲ್ಲಿ ಫಸ್ಟ್ ಟೈಮ್ ಹೋಗಿದ್ದು.
ಓಕೆ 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 ಹ್ಞೂ
ಅದ್ರ ನಂತರ ನನಗೆ ಆವಾಗ ನನಗೆ ಮಿಸ್ ಆಗಿತ್ತು, ಜಸ್ಟ್ ಅಲ್ಲಿ ಮಿಸ್ ಆಗಿತ್ತು.
ಓಕೆ.
ಆವಾಗ ಇನ್ನೂ ಹೆಚ್ಚಿನ ಒಂದು ಇದು ಬಂತು, ಅಂದ್ರೆ ನಾನು ಗೋಲ್ಡ್ ಮೆಡಲ್ ಮಾಡಲೇಬೇಕಂತ.
ಹೌದು ಹೌದು.
ಆದ್ರ ಆದ ನಂತರ ನಾನು ತುಂಬಾ ಒಂದು ಡೀಪ್ ಆಗಿ ತಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಓಕೆ ಓಕೆ
ಆ ತರ ಆಮೇಲೆ ನನಗೆ ನೆಕ್ಸ್ಟ್ ಪುನಃ ಪೋರ್ಚುಗಲ್ ಅಲ್ಲಿ ಒಂದು ಇವೆಂಟ್ ಇತ್ತು, ಅದು ಕೂಡ ವರ್ಲ್ಡ್ ಮೀಟೆ.
ಓಕೆ ಓಕೆ
ಅಲ್ಲಿ ಕೂಡ ಸೆಲೆಕ್ಷನ್ ಆಗಿತ್ತು. ಆದ್ರೆ ಈ ಕೊರೋನಾ ಇದ್ರಲ್ಲಿ ನನಗೆ ಹೋಗ್ಲಿಕ್ಕೆ ಆಗಿಲ್ಲ. ಹೌದು, ಅದು ನನ್ನ ಜೀವನದ ದೊಡ್ಡ ಲಾಸ್. ಯಾಕಂದ್ರೆ ಆತ ಆವಾಗ ಕೂಡ ನಾನು ತುಂಬಾ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ.
ಓಕೆ ಓಕೆ
ಸೊ ಆ ನಂತರ ನೆಕ್ಸ್ಟ್ ಗುಜರಾತ್ ಅಲ್ಲಿ ಒಂದು ನಮ್ದು ನ್ಯಾಷನಲ್ಸ್ ನಡೆಯಿತು.
ಓಕೆ
ಅಲ್ಲಿ ಸೆಲೆಕ್ಷನ್ ಆಗಿ ಆ, ಮೊನ್ನೆ ನಡೆದ ಸೆಪ್ಟೆಂಬರ್ ಅಲ್ಲಿ ಡೆನ್ಮಾರ್ಕ್ ಅಲ್ಲಿ ನಡೀತು.
ಹಾ ಹಾ
ಅದಕ್ಕೆ ನಾನು ಆಯ್ಕೆ ಆದೆ.
ಓಕೆ
ಓಕೆ ಅಲ್ಲಿ ಹೋದಾಗ ನಂದಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್. ಅಂದ್ರೆ ನಾನು ಫಸ್ಟ್ಗೆ ಎಷ್ಟು ಎಷ್ಟು ಹದಿನೈದು ವರ್ಷದಲ್ಲಿ ಎಷ್ಟು ಇವೆಂಟ್ ಮಾಡಿದೆನೋ, ಅದ್ ನಾನು ಎಷ್ಟು ಬಾರಿ ಸೋತಿದ್ದೆ ಅನ್ನೋದು ಲೆಕ್ಕನೇ ಇಲ್ಲ.
ಹಾ ಓಕೆ ಹೌದು ಹೌದು ಖಂಡಿತ.
ಆದ್ರೆ ನಾನೊಂದು ಆತ್ಮವಿಶ್ವಾಸ ಬಿಡ್ಲಿಲ್ಲ, ಯಾಕಂದ್ರೆ ನನ್ಗೆ ಒಂದು ಅಷ್ಟೊಂದು ಗುರಿ ಇತ್ತು, ಮಾಡ್ಲೇಬೇಕಂತ.
ಹೌದು ಹೌದು ಹಾ.
ಆ, ಹಾಗೆ ಆ ನಂತರ ನನ್ಗೆ ಅಲ್ಲಿ ಹೋದಾಗ ಫಸ್ಟಿಗೆ ಸ್ವಲ್ಪ ಇದಾಗಿತ್ತು, ಅಂದ್ರೆ ನನ್ಗೆ ಗೊತ್ತಿರ್ಲಿಲ್ಲ ನನ್ಗೆ ಗೋಲ್ಡ್ ಆಗ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಅವ್ರದ್ದು ಫಿಸಿಕ್, ನಮ್ ಫಿಸಿಕ್ ಅವರ ಮಸಲ್ ಕ್ವಾಲಿಟಿ ಕೂಡ.
ಹೌದು, ಹೌದು, ನಾನು ನೋಡಿದ್ದೆ ಹೌದು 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 ಹ್ಯೂಜ್ ಇರ್ತಾರೆ, ವೆಲ್ ಬಿಲ್ಟ್.
ಹೌದು, correct. ಆ ನಂತರ ನನ್ಗೆ ಫಸ್ಟ್ ನಮ್ಗೆ ಸ್ಕ್ವಾಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಸ್ಕ್ವಾಟ್ ಅಲ್ಲಿ ಕೂಡ ನಾನು ಸ್ಟಾರ್ಟಿಂಗ್ ಫಸ್ಟ್ ಇದ್ರಲ್ಲೇ ಒಂದು twenty twenty five K G lead ಮಾಡಿದ್ದೆ.
ಓಕೆ ಓಕೆ
ಸೊ ಆವಾಗ ನನಗೆ ಅನಿಸ್ತು ನನ್ಗೊಂದು ಮೆಡಲ್ ಸಿಗ್ಬೋದು ಅಂತ.
ಹ್ಮ್ ಹ್ಮ್
ಆನಂತರ ಬೆಂಚ್ ಆಯ್ತು, ಡೆಡ್ ಲಿಫ್ಟ್ ಆಯ್ತು. ಸೊ ಅಲ್ಲಿ ನಾನೊಂದು ಟ್ವೆಂಟಿ ಕೆ ಜಿ ಲೀಡ್ ಅಲ್ಲಿ ನಾನು ಗೋಲ್ಡ್ ಮೆಡಲ್ ಮಾಡಿದ್ದೆ.
Okay, wonderful wonderful.
ಆ ನಂತರ ಅಲ್ಲಿ ಸೆಕೆಂಡ್ ಮಾಡಿದವರು ಡೆನ್ಮಾರ್ಕ್ನವರೇ ಇದ್ರು. ಆ, ಮತ್ತೆ ಥರ್ಡ್ ಮಾಡಿದ ಪೋಲೆಂಡ್ನವರು ಥರ್ಡ್ ಪ್ಲೇಸ್ ಮಾಡಿದ್ರು.
ಓಕೆ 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 ಅಲ್ಲಿ ನಿಮ್ಗೆ ನಾನು ಯಾವುದೋ ಒಂದು ಇದರಲ್ಲಿ ನಿಮ್ಮ ಇಂಟರ್ವ್ಯೂ ಕೇಳಿದ್ದೆ, ಏನು ಇಂಡಿಯನ್ ಬೀಸ್ಟ್ ಅಂತ ಏನೋ.
ಹಾ ಹೌದು, ಅದು ಏನು ಅಂದ್ರೆ ನಂದು ಎರಡ್ ಲಿಫ್ಟ್ ಆಯ್ತು. ನನ್ಗೆ ಯಾವಾಗ ಮೂರನೇ ಲಿಫ್ಟ್ ಅಲ್ಲಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡುವವರು ನಾನು ಹೋಗುವಾಗ್ಲೇ ಇಂಡಿಯನ್ ಬೀಸ್ಟ್ ಅಂತ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಅದೊಂದು ಅವ್ರು ನನ್ ಆವಾಗ ಒಂದು ನನ್ನಲ್ಲಿ ಒಂದು ಎಷ್ಟು ಆತ್ಮವಿಶ್ವಾಸ ಬಂತಂದ್ರೆ ನಾನು ಆವಾಗ ಫುಲ್ ಗ್ಯಾರಂಟಿ ಮಾಡಿದೆ, ಇನ್ನು ನನ್ನನ್ನು ಹಿಡಿಯುವವರು ಯಾರಿಲ್ಲ, ನಾನು ಮಾಡೇ ಮಾಡ್ತೇನೆ ಅಂತ. ಹೌದು, ಅದೊಂದು ನನ್ಗೆ ಇವಾಗ್ಲೂ ಪ್ರೌಡ್ ಫೀಲ್ ಇದೆ, ಯಾಕಂದ್ರೆ ಅಲ್ಲಿ ಹೋದಾಗ ಅಲ್ಲಿ ಅವ್ರು ನಾವು ನನ್ನ ಹೇಳಿದ್ರಲ್ಲ ಅಂತ.
ಕರೆಕ್ಟ್ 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 ಹೌದು, ತುಂಬಾ ಒಳ್ಳೆಯ ಹೆಮ್ಮೆಯ ವಿಷಯ ಅದು ಖಂಡಿತವಾಗ್ಲು. ಹೌದು, ನೀವು ಒಂದು ಒಳ್ಳೆಯ ಮಾತು ಹೇಳಿದ್ರಿ. ಈ ಹದಿನೈದು ವರ್ಷಗಳಲ್ಲಿ ಈಗ ಸಕ್ಸಸ್ ಬಂದಾಗ ಎಲ್ಲರೂ ಬಂದು ಕೇಳ್ತಾರೆ, ಆದ್ರೆ ತುಂಬಾ ಫೇಲ್ಯೂರ್ಗಳನ್ನು ನೋಡಿದ್ದೀರಿ ಅಂತ.
ಹೌದು.
ಸೊ ಆ ಟೈಮಲ್ಲಿ ನೀವು ಹೇಗೆ, ನೀವು ಈಗ ಬಹಳಷ್ಟು ಈಗ ಇದೊಂದು ಒಳ್ಳೆಯ ಒಂದು ಸಂದೇಶ ಆಗ್ಬೋದು ನಮ್ಮ ಯುವ ಜನತೆಗೆ ಸ್ಪೆಷಲಿ. ಯಾಕಂದ್ರೆ ಈಗಿನ ಜನರೇಷನ್ ಅವರು ಒಂದು ಕೆಲವೊಂದು ಸಲ ನೋಡ್ತೇವೆ, ಸಣ್ಣ ಸಣ್ಣ ಫೇಲ್ಯೂರ್ಗಳಿಗೆ ಕೂಡ ತುಂಬಾ ಕುಸಿದು ಹೋಗ್ತಾರೆ.
ಹೌದು, ಹೌದು.
ಎಷ್ಟೊಂದು ಈ ಆತ್ಮಹತ್ಯೆ ಅಂತಹ ಎಕ್ಸ್ಟ್ರೀಮ್ ಸ್ಟೆಪ್ ಕೂಡ ತಗೊಳ್ತಾರೆ ಕೆಲವೊಮ್ಮೆ. ಸೊ ಆದ್ರೆ ನೀವು ಹದಿನೈದು ವರ್ಷಗಳನ್ನು ಹೇಳ್ತಾ ಇದ್ದೀರಿ, ಆ ಸೋಲನ್ನು ನೀವು ಹೇಗೆ ಬೌನ್ಸ್ ಬ್ಯಾಕ್ ಆಗ್ಲಿಕ್ಕೆ ನಿಮ್ಮೊಂದು ಏನು ಸಂದೇಶ ಈಗಿನ ಒಂದು ಸ್ಪೆಷಲಿ ಯುವ ಜನತೆಗೆ?
ಆಕ್ಚುಲಿ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಯಾಕಂದ್ರೆ ಇವಾಗ ನಾನು ತುಂಬಾ ನನ್ನ ಜೊತೆ ಪ್ರಾಕ್ಟೀಸ್ ಮಾಡುವವರನ್ನ ನೋಡಿದೆ ನೋಡಿದ್ದೇನೆ.
ಹ್ಮ್ ಹ್ಮ್
ಬರ್ತಾರೆ ನನ್ನ ಜೊತೆನೆ, ನಾನು ಅದು ಮಾಡ್ಬೇಕು ಇದು ಮಾಡ್ಬೇಕಂತ, ಓಕೆ ಅಂತ ಪ್ರಾಕ್ಟೀಸ್ ಮಾಡ ಟ್ರೈನಿಂಗ್ ಮಾಡ್ತಾರೆ, ಒಂದು ವರ್ಷ ಮಾಡ್ತಾರೆ, ಎರಡು ಒಂದು ಕಾಂಪಿಟೇಷನ್ ಎರಡು ಕಾಂಪಿಟೇಷನ್ ಹೋಗ್ತಾರೆ.
ಹ್ಮ್ ಹ್ಮ್.
ಒಂದು ಕಾಂಪಿಟೇಷನ್ ಎರಡು ಅವರಿಗೆ ಗೋಲ್ಡ್ ಬೇಕು, ಸಿಕ್ಕಿಲ್ಲ, ಅವರು ಮತ್ತೆ ಅಲ್ಲೇ ಡ್ರಾಪ್ ಔಟ್.
ಹೌದು ಹಾ
ಎರಡು ಕಾಂಪಿಟೇಷನ್ ಹೋಗ್ತಾರೆ, ಆಮೇಲೆ ಅವರಿಗೆ ಮೆಡಲ್ ಸಿಗ್ಲಿಲ್ಲ, ಅಲ್ಲಿಗೆ ಡ್ರಾಪ್ ಔಟ್.
ಹಾ ಹಾ ಡ್ರಾಪ್ ಮಾಡ್ತಾರೆ.
ಮತ್ತೆ ಯಾವುದೇ ಅವರಿಗೆ ಅಂದ್ರೆ ಅವ್ರಿಗೆ ಆತ್ಮವಿಶ್ವಾಸನೇ ಇಲ್ಲ.
ಹೌದು ಹೌದು ಹಾ
ಸೊ ಈಗಿನ ಜನತೆಗೆ ಮತ್ತೆ ಈಗಿನ ಜನತೆ ಹೇಗೆ ಅಂತ ಹೇಳಿದ್ರೆ ಪ್ರಾಕ್ಟೀಸ್ ತುಂಬಾ ಕಡಿಮೆ, ಜಾಸ್ತಿ ಮೊಬೈಲಲ್ಲೇ ಇರ್ತಾರೆ.
ಹ್ಮ್ ಹೌದು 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 ಹೌದು
ಮತ್ತೆ ಕೆಲವು ಅಂದ್ರೆ ಬೇಡದ ಚಟುವಟಿಕೆ, ಹೌದು, ಬೇಡ ಹ್ಯಾಬಿಟ್ಗೆಲ್ಲ ಇದಾಗ್ತಾರೆ.
ಚಟ್ ಹೌದು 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 ಹ್ಮ್
ಆದ್ರೆ ಒಂದು ನಾನು ಹೇಳ್ತೇನೆ, ಯಾವನು ಅವ ಯಾವನಿಗೆ ಕ್ರೀಡೆಯಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕಂತ ಇಂಟ್ರೆಸ್ಟ್ ಇದೆ, ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ರೆ ಅವನು ಯಾವತ್ತು ದುಶ್ಚಟಗಳಿಗಂತೂ ಹೋಗುದಿಲ್ಲ.
ಹ್ಮ್ ಹೌದು ಹೌದು ಹೋಗ್ಬಾರ್ದು. ಅದು ನೀವು ಹೇಳುವಾಗ ನಂಗೆ ಸಾರಿ ನಿಮಗೆ ಕಟ್ ಡೌನ್ ಮಾಡ್ತೇನೆ. ಇದೆ ಇದು ಒಂದು ನಮ್ದು ಕ್ರಿಕೆಟ್, ನಾನು ಕ್ರಿಕೆಟ್ ನಾನು ತುಂಬ ಫಾಲೋ ಮಾಡ್ತೇನೆ.
ಹಾ
ನಾನು ಕ್ರಿಕೆಟ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಸಚಿನ್ ತೆಂಡೂಲ್ಕರ್ ಮತ್ತು ವಿನೋದ್ ಕಾಂಬ್ಳಿ, ನೀವು ಕ್ರಿಕೆಟ್ ನೋಡ್ತೀರಾ ನಂಗೆ ಗೊತ್ತಿಲ್ಲ, ಆ, ಅವರಿಬ್ಬರು ಒಟ್ಟಿಗೆ ಬಂದದ್ದು ಆ ಟೈಮಲ್ಲಿ.
ಹಾ ನೋಡ್ತೇನೆ ನೋಡ್ತೇನೆ. ಹಾ
Vinod Kambli extremely talented left hander batsman ಇದ್ರು.
ಹಾ
ಒಂದು ಒಳ್ಳೆಯ ನಮಗೆ ಜೀವನದ ಪಾಠ, ಸಚಿನ್ ಹೇಗಾದ್ರು ವಿನೋದ್ ಕಾಂಬ್ಳಿ ಹೇಗಾದ್ರು, ಒಬ್ರು ಹೇಗೆ ಆಗ್ಬೇಕು ಕ್ರೀಡೆಯಲ್ಲಿ, ಕ್ರೀಡಾ ಎಸ್ಪೆಷಲಿ ಕ್ರೀಡೆಯಲ್ಲಿ.
ಹೌದು ಹೌದು
ಸೊ ನೀವು ಹೇಳಿದ್ರಿ ದುಶ್ಚಟಗಳು ಅಥವಾ ಈ ಅಡ್ಡ ಹಾದಿಗಳು ವಿನೋದ್ ಕಾಂಬ್ಳಿ ಅಂತ ಅಂತಹ ಪ್ಲೇಯರ್ ಅನ್ನು ಕೂಡ ಯಾವ ರೀ- ಪರಿಸ್ಥಿತಿಗೆ ತಂತು, ಅದು ಅಂತ ಒಂದು ಜೀವಂತ ಉದಾಹರಣೆಗಳು ಇದೆ ನಮ್ಮ ನಮ್ಮ ಹೌದು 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 ಸಾರಿ ಹೇಳಿ ಹೇಳಿ.
ಹಾ ಕರೆಕ್ಟ್, ಹೌದು ಹೌದು ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು. ಮತ್ತೆ ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ಬರೇ ಮೆಡಲ್ಗೋಸ್ಕರ ಅಲ್ಲ, ನಮ್ಮ ಫಿಟ್ನೆಸ್ಗೆ.
ಹೌದು, ಫಿಟ್ನೆಸ್ ಮತ್ತೆ ಅದೊಂದು ಇಮೋಷನ್, ಅದು ಒಂಥರ.
ಹಾ ಹೌದು ಹೌದು.
ಹಾ ಹ್ಮ್ ಕ್ರೀಡೆ.
ಮತ್ತೆ ಇವಾಗ ಏನಂದ್ರೆ ಮೊದ್ಲಿನವರೇ ಹೇಗೆ ಅಂದ್ರೆ ಎಂಬತ್ತು ತೊಂಬತ್ತು ನೂರು ವರ್ಷಗಳ ಬದುಕ್ತಾ ಇದ್ರು.
ಹ್ಮ್ Correct correct.
But ಇವಾಗ ನಮ್ಮ ಒಂದು ಅರವತ್ತು ಎಪ್ಪತ್ತು ಎಂಬತ್ತು ಜಾಸ್ತಿ ಅಂದ್ರೆ, ಯಾಕಂತ ಹೇಳಿದ್ರೆ ಇವಾಗ ಏನಾಗಿದೆ, ಫಿಸಿಕಲ್ ಆಕ್ಟಿವಿಟಿ ತುಂಬಾ ಕಡಿಮೆ ಆಗಿದೆ ಕಡಿಮೆ ಆಗಿದೆ.
ಹೌದು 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 ಹ್ಮ್ ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಆಗಿದೆ. ಹೌದು ಹೌದು ಹೌದು
ಖಾಲಿ ಜನರು ಏನ್ ಮಾಡ್ತಾರೆ, ನಮ್ಗೆ ಅದು ಮುಂದೆ ಇದು ಇದೆ, ನಾವು ಎಷ್ಟು ಶ್ರೀಮಂತರಾಗ್ತೇವೋ ಅಷ್ಟು ನಮ್ಗೆ ಕಾಯಿಲೆಗಳು ಬೇಗ ಬರ್ತದೆ.
ಹೌದು ಬೇಗ ಬರ್ತದೆ. ಹೌದು ಹೌದು ಹೌದು
ಯಾಕಂದ್ರೆ ಎಲ್ಲ ನಮ್ಗೆ ಕೈ ಕೈ ಕೂತಲ್ಲೇ ಬರ್ತದಲ್ಲ ಅಂತ.
ಕೂತಲ್ಲೇ ಬರ್ತದೆ. ಹೌದು. ಈಗ ಈವನ್ ಈಗ ಫುಡ್ ಆಗ್ಲಿ ಯಾವುದೇ ಆಗ್ಲಿ ನೀವು ಆರ್ಡರ್ ಮಾಡಿದ್ರೆ ಸಾಕು ಆ್ಯಪ್ ಅಲ್ಲಿ ಬಂದು ಬಿಡ್ತದೆ.
ಹೌದು, ಆ ತರ. ಹೌದು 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 ಹೌದು.
ನಿಮ್ಗೇನು ಇದು ಮಾಡ್ಬೇಕಂತ ಇದು ಇದು ಹೌದು ಕರೆಕ್ಟ್. ಹೌದು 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 ಅದರಿಂದ
ಅಂದ್ರೆ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗಿದೆ, ಮೆಂಟಲಿ ವರ್ಕ್ ಮಾತ್ರ ಮಾಡ್ತಿದ್ದಾರೆ. ಹೌದು. ಅದಕ್ಕೆ ನಾನು ಯುವ ಜನತೆಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವರು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರು ಕೂಡ ಅವರು ದಿವಸಕ್ಕೆ ಒಂದು ಗಂಟೆ ಅವರ ದೇಹಕ್ಕಾಗಿ ಬಿಡ್ಬೇಕು, ಇಡ್ಲೇಬೇಕು ಇಡ್ಲೇಬೇಕು.
ಹ್ಮ್ ಕರೆಕ್ಟ್. ಹಾ ಇಡ್ ಇಡ್ಲೇಬೇಕು ಖಂಡಿತ.
ಹೌದು.
ಹೌದು ಹೌದು ಹೌದು.
ಇವರು ಇವಾಗ ಇಟ್ಟಿಲ್ಲ ಅಂತ ಹೇಳಿದ್ರೆ ಮುಂದೆ ಏನಾದ್ರು ಕಾಯಿಲೆ ಬಂದ್ರೆ ಅವರು ಇಪ್ಪತ್ನಾಲ್ಕು ಗಂಟೆ ಕೂಡ ಅವರ ಆರೋಗ್ಯ ಸರಿ ಮಾಡ್ಲಿಕ್ಕೆ ಇಡ್ತಾರೆ.
ಹ್ಮ್ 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 ಹೌದು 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 ಹೌದು
ಹೌದು. ಆವಾಗ ಆರೋಗ್ಯ ಪುನಃ ರಿಟರ್ನ್ ಬರೋದಿಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು
ಅದೇ ಪ್ರತಿ ದಿವಸ ಒಂದೊಂದು ಗಂಟೆ ಕೊಡ್ತಾ ಹೋದ್ರೆ ಯಾವುದೇ ಆಕ್ಟಿವಿಟಿ ಆಗ್ಬೋದು, ಯೋಗ ಆಗ್ಬೋದು, ಹಾ ಕರೆಕ್ಟ್, ಹೌದು, ಯಾವುದೇ ರೀತಿ ಎಕ್ಸರ್ಸೈಸ್ ಮಾಡಬೇಕು.
ಹೌದು ಹೌದು ಅದು ಯೋಗ ಆಗಿರ್ಬೋದು, ಜಿಮ್ ಆಗಿರ್ಬೋದು, ಯಾವುದೇ ರೀತಿಯ ಎಕ್ಸರ್ಸೈಸ್ ಆಗಿರ್ಬೋದು.
ಈ ತರ ಮಾಡ್ತಾ ಇದ್ರೆ ಸ್ವಲ್ಪ ಆರೋಗ್ಯವಾಗಿರ್ಬೋದು.
ಹಾ ಹ್ಮ್ ಹೌದು ಹೌದು.
ಹೌದು.
ಹ್ಮ್ ಒಳ್ಳೆಯ ಮಾತು ಇದು ಆ್ಯಕ್ಚುಲಿ.
ಹ್ಮ್
ಹಾಗೆ ನಮ್ ನಿಮ್ಮ ಇದು ವೃತ್ತಿ ಜೀವನಕ್ಕೆ ಬರುವ ಸ್ವಲ್ಪ, ಆ, ನಿಮ್ಮ ವೃತ್ತಿ ಜೀವನ ನೀವು ಹೇಳಿದ್ರೆ ಫೈರ್ ಸರ್ವ್ ಇದರಲ್ಲಿ ಕೆಲಸ ಮಾಡ್ತೀರಿ ನೀವು.
ಹೌದು.
ಆ, ಎಷ್ಟು ವರ್ಷ ಆಯಿತು ಇದು ನಿಮ್ಮ experience total?
ನಂದು nineteen years ಆಯಿತು Fire service.
Nineteen years. So nineteen ಇಯರ್ಸ್ನಲ್ಲಿ ಅಂದ್ರೆ ತುಂಬ ಸುದೀರ್ಘ, ಒಂದು ಆಲ್ಮೋಸ್ಟ್ ಎರಡು ದಶಕಗಳ ನಿಮ್ಮ ಒಂದು ರಿಚ್ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ ಆ ಫೀಲ್ಡಲ್ಲಿ.
ಹೌದು. ಹ್ಮ್ ಹೌದು. ಹ್ಮ್
ಸೊ ನಿಮಗೆ ಬಹಳಷ್ಟು ನೀವು ಹೇಳಿದ್ರಿ, ನೀವು ತುಂಬ ಎಮರ್ಜೆನ್ಸಿ ಕೇಸಸ್ಗಳನ್ನು ಹ್ಯಾಂಡಲ್ ಮಾಡ್ತೀರಿ, ನಿಮ್ಮ ಡಿಪಾರ್ಟ್ಮೆಂಟ್ ಅಂತವುದೇ.
ಹೌದು ಹೌದು
ರೀಸೆಂಟ್ಲಿ ಒಂದು ಎರಡು ಮೂರು ವಿಡಿಯೋ ಕೂಡ ಹಾಕಿದ್ರಿ ನೀವು.
ಹೌದು.
ಅಂತ ಒಂದು ಕೆಲವು ಘಟನೆಗಳು ಹೇಳ್ಬೋದು ನಿಮಗೆ ತುಂಬ ಮನಸ್ಸಿಗೆ ತಟ್ಟಿದಂತಹ ಕೆಲವು ನೀವು ಮಾಡಿದ ಸಹಾಯದಿಂದ ಯಾರಿಗೆ ಹೆಲ್ಪ್ ಆಗಿರೋದು, ಸೊ ಅಂತ ಒಂದೆರಡು ಘಟನೆಗಳನ್ನು ಹೇಳ್ಬೋದು ನಿಮ್ಮ ಇದರಲ್ಲಿ?
ಹೌದು. ಒಂದು ಫ್ಲಡ್ಡಿಂಗ್ ಇನ್ಸಿಡೆಂಟ್ ಆಗಿತ್ತು ಇಲ್ಲಿ ನಮ್ಮ ನಿಟ್ಟೂರು ಹತ್ರ.
ಹ್ಮ್ Okay okay.
So ಅಲ್ಲಿ ತುಂಬ ಜನ ಸಿಲುಕಿಕೊಂಡಿದ್ರು, ತುಂಬ ಫ್ಲೋಯಿಂಗ್ ವಾಟರ್ ಇತ್ತು.
ಹಾಂ ಹಾಂ ಓಕೆ.
ಅಲ್ಲಿ ನಾವು ಹೋಗುವಾಗ ರಬ್ಬರ್ ಬೋಟ್ ಇತ್ತು.
ಹ್ಮ್
ರಬ್ಬರ್ ಬೋಟ್ಗೆ ಅಂದರೆ ನೀರಲ್ಲಿ ನಿಲ್ತಾ ಇರಲಿಲ್ಲ. ಹಾಂ ಹಾಂ ಹೌದೌದು.
ಓಕೆ, ಅಷ್ಟು ಫ್ಲೋ ಇತ್ತು. ಹಾಂ
ಅಲ್ಲಿಂದ ಒಂದು ತುಂಬ ಮಕ್ಕಳನ್ನು ನಾವು ರೆಸ್ಕ್ಯೂ ಮಾಡಿದ್ದೇವೆ.
ಓಕೆ
ಮತ್ತು ರೀಸೆಂಟಾಗಿ ಒಂದು ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಯಿತು.
ಓಕೆ ಓಕೆ
ಅಂದರೆ ಅಲ್ಲಿ ಆ್ಯಕ್ಚುಲಿ ಎರಡು ಸಿಲಿಂಡರ್ ಇತ್ತು.
ಹಾಂ ಹಾಂ ಹಾಂ
ನಾವು ಫಸ್ಟು ಹೋಗುವಾಗ ಹೇಳಿದ್ರು ಅವರು, ಒಂದು ಸಿಲಿಂಡರ್ ನಾವು ಹೋಗುವುದಕ್ಕಿಂತ ಒಂದು ಎರಡು ಮೂರು ನಿಮಿಷದಲ್ಲಿ ಬ್ಲಾಸ್ಟ್ ಆಗಿತ್ತು.
ಓಕೆ.
ಮತ್ತು ಇನ್ನೊಂದು ಸಿಲಿಂಡರ್ ಇದೆ ಅಂತ ಅವ್ರು ಹೇಳಿಲ್ಲ.
ಹಾಂ, ಅಪಾರ್ಟ್ಮೆಂಟಾ ಮನೆ ಅದು?
ಅದು ಅಪಾರ್ಟ್ಮೆಂಟ್.
Apartment, ಹಾಂ.
ಹೌದು, ಒಂದು ಬ್ಲಾಸ್ಟ್ ಆಗಿತ್ತು.
ಓಕೆ
ಮತ್ತೆ ಪುಣ್ಯಕ್ಕೆ ಅದೊಂದು ಇನ್ಸಿಡೆಂಟ್, ಆ ಸಿಲಿಂಡರ್ ಒಂದು ನಾವು ತಂದ್ವಿ, ಮತ್ತೆ ಏನು ಇನ್ಸಿಡೆಂಟ್ ಆಗಲಿಲ್ಲ ಅಂತ.
ಓಕೆ ಓಕೆ ಓಕೆ.
ಮತ್ತೆ ಹಾಗೆ ಕೆಲವೊಂದು ಬಾವಿಗೆ ಬಿದ್ದಿರ್ತಾರೆ, ಆವಾಗ ಏನಾಗುತ್ತೆ, ಅಲ್ಲಿ ಒಳಗಡೆ ಆಕ್ಸಿಜನ್ ಇರೋದಿಲ್ಲ ಅಂತ ಸುಮಾರು ಇನ್ಸಿಡೆಂಟ್ ಎಲ್ಲ ನೋಡಿದ್ದೇವೆ.
ಹಾಂ ಹಾಂ ಹೌದು ಹೌದು.
ಆಮೇಲೆ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಮೇಯ್ನಾಗಿ ನಮಗೆ ಫಿಟ್ನೆಸ್ ಬೇಕು.
ಓಕೆ ಓಕೆ. ಹಾಂ ಹಂಡ್ರೆಡ್ ಪರ್ಸೆಂಟ್ ಹೌದು.
ಹಂಡ್ರೆಡ್ ಹೌದು. ನಾವು ಫಿಟ್ನೆಸ್ ಇದ್ರೆ ನಮ್ಗೆ ಈಗ ಒಂದು ಕೆಲಸ, ಯಾವುದೇ ಒಂದು ಎಮರ್ಜೆನ್ಸಿ ಸಿಚುವೇಶನ್ ನಮ್ಗೆ ಹೋಗ್ಲಿಕ್ಕೆ ಧೈರ್ಯ ಇರ್ತದೆ, ಕೆಲಸ ಮಾಡ್ಲಿಕ್ಕೂ ಧೈರ್ಯ ಇರ್ತದೆ.
ಹ್ಞೂ ಹೌದು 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 ಹೌದು.
ಯಾಕಂದ್ರೆ ಹೇಳಿದ್ರೆ ನಾವು ಫಿಟ್ ಇದ್ದೇವೆ, ನಾವು ಏನು ಕೆಲಸ ಬೇಕಾದ್ರೂ ಮಾಡ್ಬೋದು ಅಂತ. ಹೌದು, ಅದಕ್ಕೆ ನಮ್ಮ ಒಂದು ಇಲಾಖೆಗೆ ಫಿಟ್ನೆಸ್ ಇಂಪಾರ್ಟೆಂಟ್.
ಮಾಡ್ಬೋದು ಅಂತ, ಹೌದು. ಹ್ಞೂ ಖಂಡಿತ ಖಂಡಿತ.
ಹಾ, ಈ ಆ್ಯಕ್ಚುಲಿ ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಅದೇ ಒಂದು ರೀಸನ್.
ಹೌದು ಹೌದು.
ಯಾಕಂದ್ರೆ ನಾನು ಕೆಲಸ ಮಾಡ್ಬೇಕಾದ್ರೆ ನಾನು ಫಿಟ್ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಡೈಲಿ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ದೆ.
ಓಕೆ
ನಂದು ಅಂದರೆ ಡೇ ಜರ್ನಿ ಬೆಳಿಗ್ಗೆ ಐದು ಗಂಟೆಗೆ ನಾನು ವರ್ಕೌಟ್ ಸ್ಟಾರ್ಟ್ ಮಾಡ್ತೇನೆ.
ಓಕೆ ಓಕೆ
ಐದರಿಂದ ಏಳು ಗಂಟೆ ತನಕ ಡೈಲಿ ನಾನು ವರ್ಕೌಟ್ ಮಾಡ್ತೇನೆ.
ಎರಡು ಗಂಟೆ.
ಆ ಎರಡು ಗಂಟೆ ಏಳು ಗಂಟೆ ಆಮೇಲೆ ನಮ್ದು ಎಂಟು ಏಳುವರೆ ಎಂಟು ಗಂಟೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓಕೆ ಓಕೆ
ಡ್ಯೂಟಿ ಎಂಟು ಗಂಟೆ ಸ್ಟಾ ಏಳುವರೆ ಸ್ಟಾರ್ಟ್ ಆದಮೇಲೆ ಒಂದು ಐದು ಗಂಟೆ ತನಕ ಡ್ಯೂಟಿ ಇರ್ತದೆ.
ಹಾಂ ಓಕೆ ಓಕೆ
ಡ್ಯೂಟಿ ಮುಗಿಸ್ಕೊಂಡು ಬಂದು ಆಮೇಲೆ ಪುನಃ ಐದೂವರೆ ಆರು ಗಂಟೆಗೆ ಪುನಃ ವರ್ಕೌಟ್ ಸ್ಟಾರ್ಟ್ ಆಗ್ತದೆ.
ಓ ಓಕೆ, ಸಾಯಂಕಾಲ ಮತ್ತೆ ಮಾಡ್ತಾರೆ.
ಹಾಂ ಹಾಂ ಸಾಯಂಕಾಲ ಮತ್ತೆ ಮಾಡ್ತೇನೆ.
ಹ್ಞೂ ಹ್ಞೂ
ಅದು ಒಂಬತ್ತುವರೆ ತನಕ ಇರ್ತದೆ.
ಹೌದಾ? ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ ಹೌದು. ಆಮೇಲೆ ಡೈಲಿ ರುಟೀನ್, ಊಟ ತಿಂಡಿ ಹಾಗೆ.
ಓಕೆ.
ಮತ್ತು ಕೆಲವು ಫಂಕ್ಷನ್ಗೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಂದು ಶೆಡ್ಯೂಲ್ ಹಾಗಿರ್ತದೆ.
ಆಗುದಿಲ್ಲ, ಹೌದು ಹೌದು.
ಅಂದರೆ ನಮಗೆ ಹೇಗಿರ್ತದೆ ಅಂದರೆ, ಒಂದು ನಾವು ಗುರಿ ಇಟ್ಕೊಂಡ್ಮೇಲೆ ನಮಗೆ ಆ ದಿವಸದ ವರ್ಕೌಟ್ ಆಗಿಲ್ಲ ಅಂದ್ರೆ ನಿದ್ದೆ ಬರೋದಿಲ್ಲ.
ಹಾಂ ಹೌದು. ನಿಜ, ಅದೊಂಥರ ನಿಮ್ಗೆ ಏನೋ ಮಿಸ್ ಔಟ್ ಆದಾಗೆ.
ಹಾ, ಏನೋ ಮಿಸ್ ಔಟ್ ಆದಾಗೆ.
ಹೌದು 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 ಹೌದು, ಖಂಡಿತ.
ಹ್ಞೂ, ಆ ಥರ ಎಲ್ಲ ಅನುಭವ ಆಗ್ತದೆ. ಹೌದು
ಹೌದು, ಅದೊಂಥರ ರುಟೀನ್ ನಿಮಗೆ ಒಂದು, ಅಂದ್ರೆ ನಿಮ್ಮ ಇದರಲ್ಲಿ ಡಿ ಎನ್ ಎದಲ್ಲಿ ಹೋಗಿರ್ತದೆ ಅದೊಂದು ನಿಮ್ಮ ಇದು ಮಾಡೋದು.
ಹೌದು ಹೌದು, ಕರೆಕ್ಟ್.
ಕರೆಕ್ಟ್, ಅದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಒಂದು, ಅದೇ ಹೇಳ್ತಾರಲ್ಲ ಅದು ಅದು ಇನ್ನೊಂದು ಎಕ್ಸಾಂಪಲ್.
ಹೌದು ಹೌದು
ನಿಮಗೆ ಈ ಹವ್ಯಾಸಗಳು ಹೇಳಿದ್ರಿ ನೀವು ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳಿ.
ಹೌದು
ಹ್ಯಾಬಿಟ್ ಅಂದ್ರೆ ಅದು ಹಾಗೆ, ಬ್ಯಾಡ್ ಹ್ಯಾಬಿಟ್ ಆಗಲಿ ಗುಡ್ ಹ್ಯಾಬಿಟ್ ಆಗಲಿ, ಅದೊಂದ್ಸಲ ಅಡಿಕ್ಷನ್ ಆದ್ರೆ ಅದರ ಕಡೆಗೆ ಮನಸ್ಸು ಹೋಗ್ತದೆ.
ಹೌದು ಹಾಂ ಹೌದು, ಮನಸ್ಸು ಹೋಗ್ತದೆ.
ಸೊ ಅದು ಬ್ಯಾಡ್ಗಿಂತ ನಾವು ಒಳ್ಳೆ ಹವ್ಯಾಸಗಳನ್ನು ಬೆಳೆಸಿಕೊಂಡ್ರೆ ಅದು ನಮಗೂ ತುಂಬಾ ಹೆಲ್ಪ್ ಆಗ್ತದೆ, ನಮ್ಮಿಂದ ಸಮಾಜಕ್ಕೆ ಕೂಡ ಒಂದು ಒಳ್ಳೆಯ ಕೆಲಸಗಳು ಆಗ್ಲಿಕ್ಕೆ ಆಗ್ತದೆ.
ಕರೆಕ್ಟ್. ಹೌದು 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 ಹೌದು. ಮತ್ತೆ ಅಷ್ಟೇ ಅಲ್ಲ, ನಾವು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕಂತ ಗುರಿ ಇಟ್ಕೊಂಡ್ರೆ ಅವನು ಬೇಡ ಬಿಟ್ಟು ಹೋಗುದಿಲ್ಲ.
ಹೌದು ಹೌದು, ಹೋಗುದಿಲ್ಲ ಖಂಡಿತ,
ಯಾಕಂದ್ರೆ ಅದು ಅಲ್ಲಿ ಹೋದ್ರೆ ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಎಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನಾವು ಒಂದು ಕೆಲವೊಂದು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೇವೆ, ಜಿಮ್ಮಿಗೆ ಹೋದವರು ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋದು, ಇಲ್ಲ ಹೆಲ್ತಿಗೆ ಏನಾದರೂ ಇಂಪ್ಯಾಕ್ಟ್ ಆಗ್ತದೆ ಈ ವೆಯ್ಟ್ಸ್ ಎಕ್ಸರ್ಸೈಸ್ ಎಲ್ಲ ಮಾಡಿದ್ರೆ.
ಹಾ ಹಾ
ಮತ್ತೆ ಕೆಲವೊಂದು ರೂಮರ್ಸ್ ಏನು ಹೇಳ್ತದೆ ಅಂತ ಹೇಳಿದ್ರೆ after forty forty five fifty ಮಾಡಬಾರ್ದು ವೆಯ್ಟ್ಸ್ ಹಾಗೆಲ್ಲ ಹೇಳ್ತಾರೆ.
ಓಕೆ okay ಓಕೆ.
ನೀವು ನೀವು ನಿಮ್ಮ ಅಭಿಪ್ರಾಯ ಏನು ಇದರ ಬಗ್ಗೆ?
ಇದ್ರ ಬಗ್ಗೆ ಅಂತ ಹೇಳಿದ್ರೆ ಅದೊಂದು ರೂಮರ್ಸ್ ಮಾತ್ರ.
ಹ್ಮ್ ಹ್ಮ್ ಹಾ
ಯಾಕೆ ಅಂತ ಹೇಳಿದ್ರೆ ಇವಾಗ ಜಿಮ್ಮಿಗೆ ಬಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹ್ಮ್
ಈಗ ಕೆಲವರು ಸುಮ್ಮನೆ ಮಲಗಿ ಎದ್ದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹ್ಮ್ ಹ್ಮ್
ಸೊ ಆವಾಗ ಹೇಳ್ಬೋದಲ್ಲ, ಮಲಗಬಾರ್ದು, ಮಲಗಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹಾ
ಕೆಲವರಿಗೆ ಕೂತ್ಕೊಂಡಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ತದೆ.
ಹೌದು ಹೌದು
ಸೊ ಕೂತ್ಕೊಳ್ಬಾರ್ದಂತೆ ಅದಾಗುತ್ತೆ ಹಾಗೆ.
ಹೌದು ಹೌದು
ಆಕ್ಚುಲಿ ಜಿಮ್ಮಿಂದ ಯಾವತ್ತೂ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನನ್ನಂತ ಒಂದು ಫಿಟ್ನೆಸ್ ಅಂದ್ರೆ ನಾವು ಅದರಲ್ಲೇ ಇರ್ತೇವೆ. ನಾನು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ.
ಹೌದು ಹಾ ಹಾ
ಸೊ ಈ ತರ ತುಂಬಾ ಮಂದಿ ಮಾಡ್ತಿದ್ದಾರೆ, ಯಾರಿಗೂ ಆಗ್ಲಿಲ್ಲ.
ಹ್ಮ್
ಬಟ್ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ, ಈಗ ರಾತ್ರಿ ಲೇಟ್ ನೈಟ್ ನಿದ್ದೆ ಮಾಡೋದಿಲ್ಲ, ಎರಡು ಗಂಟೆ ಮೂರು ಗಂಟೆ ತನಕ ಮಲಗಿ ಬೆಳಿಗ್ಗೆ ಎದ್ದು ಜಿಮ್ ಮಾಡ್ತಾರೆ.
ಹ್ಮ್ ಹಾ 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 ಹೌದು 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 ಚಾನ್ಸಸ್ ಇದೆ.
ಈ ಸಂದರ್ಭದಲ್ಲಿ ಆಗುವ ಚಾನ್ಸಸ್ ಇದೆ. ಹಾ, ಮತ್ತೆ ಆಲ್ಕೋಹಾಲ್ ಕನ್ಸ್ಯೂಮ್, ತುಂಬಾ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿರ್ತಾರೆ, ಬೆಳಿಗ್ಗೆ ವರ್ಕೌಟ್ ಮಾಡ್ತಾರೆ, ಈ ಸಂದರ್ಭದಲ್ಲಿ ಆಗುವ ಚಾನ್ಸಸ್ ಇದೆ.
ಹಾ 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 ಓಕೆ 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 ಹಾ ಅದು ಏನಕ್ಕೆ ಅಂದ್ರೆ ಈ ಆಲ್ಕೋಹಾಲ್ ಎಲ್ಲ ಕನ್ಸ್ಯೂಮ್ ಮಾಡಿದ್ರೆ ನಮ್ಮ ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗಿರ್ತದೆ.
ಹಾ, ಹೌದು
ಆ ಟೈಮಲ್ಲಿ ನಾವು ಇದು ಎಕ್ಸ ಇದು ಮಾಡಬಾರ್ದು, ಬಾಡಿಗೆ ಎಕ್ಸ್ಟ್ರಾ ಇದು ಮಾಡ್ಬೋದು ಅಂತ.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಹಾ
ಈ ತರ ಆಗಿ ಆಗಿರ್ಬಹುದು ವಿನಃ ಯಾವುದೇ ಕಾರಣಕ್ಕೂ ಜಿಮ್ ಮಾಡೋದ್ರಿಂದ ಆಗ್ಲಿ ಅಥವಾ ಎಕ್ಸರ್ಸೈಸ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುದಿಲ್ಲ.
ಹಾ ಹಾ ಖಂಡಿತ. ಹಾ ಹೌದು.
ಯಾಕಂದ್ರೆ ನಮ್ದು ಲೈಫ್ ಸ್ಟೈಲ್, ನಾವು ಒಳ್ಳೆ ಡಯಟ್ ಫುಡ್ಡು, ಆಮೇಲೆ ಸರಿಯಾದ ನಿದ್ದೆ ಅದೆಲ್ಲ ಇದ್ರೆ ಯಾವುದೇ ಪ್ರಾಬ್ಲಮ್.
ಹ್ಮ್ ಹ್ಮ್ ಹಾ
ಯಾಕಂದ್ರೆ ನಾನು ಮಾಡ್ತಾ ಇದ್ದೇನಲ್ಲ, ಆ ಥರ ಆಗುದಿದ್ರೆ, ಹಾರ್ಟ್ ಅಟ್ಯಾಕ್ ಆಗುದಿದ್ರೆ ನಾನು ಎಷ್ಟು ವರ್ಷ ಸರ್ವಿಸಲ್ಲಿ ಯಾವಾಗೂ ಹಾರ್ಟ್ ಅಟ್ಯಾಕ್ ಆಗ್ತಿತ್ತು.
ಹೌದು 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 ಅಲ್ಲಲ್ಲ, ಹೌದು, ಖಂಡಿತ.
ಹೌದು,
ಅಲ್ಲ, ನಾನು ಅದು ಕೂಡ ನಾನು ಕೆಲವೊಂದು ಎಕ್ಸಾಂಪಲ್ಸ್ ನೋಡ್ತೇನೆ. ಇವನ್ ನಮ್ಮ ಈ ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಅವ್ರ ಹೆಸರು ಮರ್ತಿದ್ದು, ಅವ್ರು ವಿಲನ್ ಪಾರ್ಟ್ ಒಬ್ರು ಮಾಡ್ತಿದ್ರು, ಸೆವೆಂಟಿ ಫೈವ್ ಇಯರ್ಸ್ ಅವ್ರು ಇವಾಗಲೂ ಫುಲ್ ಫಿಟ್ನೆಸ್.
ಹಾ, ಹೌದು, ಹಾ,
ಅವ್ರ ಹೆಸರು ಮರ್ತೋಯ್ತು ನನಗೆ. ತುಂಬಾ ಫಿಲ್ಮ್ ಎಲ್ಲ ಮಾಡಿದ್ದಾರೆ ಅವರು.
ಓಕೆ ಓಕೆ,
ಮತ್ತೆ ಇವನ್ ಈ ನಮ್ಮ ಈ ಇವರೆಲ್ಲ ಹೀರೋಗಳೆಲ್ಲ ಕೆಲವೊಬ್ರು ಆಮೀರ್ ಖಾನ್ ಆ ಏಜ್ ಅಲ್ಲಿ ಕೂಡ ಫಿಟ್ ಇದು ಕೆಲವೊಂದು ಮೂವೀಸ್ಗಳಿಗೆ.
ಹೌದು ಹೌದು ಹೌದು
ಸೊ ಸೊ ಹಾಗಾದ್ರೆ ಏಜ್ ಕೂಡ ಮ್ಯಾಟರ್ ಆಗುದಿಲ್ಲ ಅಂತ ಹೇಳ್ತೀರಾ ನೀವು?
ಹೌದು.
ಯಾವ
ಹಾ, ಮತ್ತೆ ಆ ಏಜಿನ ಬಗ್ಗೆ ಹೇಳ್ಬೇಕಾದ್ರೆ ನಮ್ದು ಏನಂದ್ರೆ ಮಸಲ್ ಎಂಬುದು ಅದಕ್ಕೆ ಯಾವುದೇ ಏಜ್ ಇಲ್ಲ.
ಹಾ ಹ್ಮ್ ಹ್ಮ್
ನೀವು ಫೋರ್ಟಿ ಇಯರ್ಸ್ ಆದ್ರೂ ಕೂಡ ನೀವು ವರ್ಕೌಟ್ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಮಸಲ್ ಗ್ರೋತ್ ಆಗುತ್ತೆ.
ಓಕೆ
ಹಾ, ಆದ್ರೆ ನಮ್ಮ ಬೋನ್ ಡೆನ್ಸಿಟಿ ಕಡಿಮೆ ಆಗ್ತಾ ಹೋಗ್ತದೆ ಏಜ್ ಬಂದಾಗ.
ಓಕೆ ಓಕೆ ಹಾ ಹಾ ಹಾ
ಬಟ್ ಅದನ್ನು ನಾವು ಸೇವ್ ಮಾಡ್ಬೇಕಾದ್ರೆ, ಅಂದ್ರೆ ನಮ್ಗೆ ಈಗ ಗಂಟು ನೋವು ಇರ್ಬೋದು, ಒಮ್ಮೆಲೆ ಬಂದಾಗ ನಾವು ನಮ್ಮ ಮಸಲ್ಸ್ ಅನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೇಕು.
ಹಾ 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 ಹ್ಮ್ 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 ಓಕೆ ಓಕೆ
ಅದು ಲೈಟ್ ಆಗಿ ನಾವು ಎಕ್ಸರ್ಸೈಸ್ ಮಾಡಿದ್ರೆ ಫೋರ್ಟಿ ಇರ್ಬೋದು, ಫೋರ್ಟಿ ಫೈವ್ ಇರ್ಬೋದು, ಸಿಕ್ಸ್ಟಿ ಇರ್ಬೋದು, ನೀವು ಮಾಡಿದ್ದು ಕರೆಕ್ಟಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಸಲ್ ಮಾಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ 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 ಹಾ
ಅದಕ್ಕೆ ಯಾವುದೇ ಏಜ್ ಇಲ್ಲ, ಏಜ್ ಇಲ್ಲ.
ಓಕೆ ಓಕೆ ಏಜ್ ಇಲ್ಲ. ಹಾ ಅದು ಅದು ಕೂಡ ಒಂದು ರೂಮರ್ಸ್ ಇತ್ತು, ಇನ್ ಆಫ್ಟರ್ ಫೋರ್ಟಿ ಮತ್ತೆ ಗ್ರೋ ಆಗುದಿಲ್ಲ ಅದು ಇದೆಲ್ಲ.
ಹೌದು. ಹಾ, ಇಲ್ಲ, ಆಕ್ಚುಲಿ ಆಫ್ಟರ್ ಫೋರ್ಟಿ ನಾವು ಸ್ಟ್ರೆಂತ್ ಟ್ರೈನಿಂಗ್ ಮಾಡಲೇಬೇಕು.
<laughs> ಮಾಡ್ಲೇಬೇಕು, ಹೌದು.
ಯಾಕಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲಿ ಏನು ಮಸಲ್ ಇರ್ತದೆ ಅದು ಏಜ್ ಆದಾಗ ಆದಾಗ ಸ್ವಲ್ಪ ಕಡಿಮೆ ಕಡಿಮೆ ಆಗ್ತಾ ಹೋಗ್ತದೆ.
ಹಾ Correct correct correct.
So ಅದನ್ನು ನಾವು ರೀಗೇನ್ ಮಾಡ್ಬೇಕಾದ್ರೆ ನಾವು ಲೈಟ್ಸ್ ಆಗಿ ಸ್ಟ್ರೆಂತ್ ಟ್ರೈನಿಂಗ್ ಮಾಡ್ಬೇಕು.
ರೀಗೇನ್ ಮಾಡ್ಬೇಕು. ಹಾ ಓಕೆ ಓಕೆ
ಹ್ಮ್ ಈ ತರ ಮಾಡಿದ್ರೆ ನಮ್ಗೆ ಸ್ವಲ್ಪ ನಾವು ಆಕ್ಟಿವಿಟಿ ಆಗಿರ್ಬೋದು.
ಹಾ ಆಕ್ಟಿವಿಟಿ, ಹೌದು ಹೌದು ಹೌದು, ಹೆಲ್ದಿ ಇರ್ಬೋದು, ಕರೆಕ್ಟ್.
ಹೌದು ಹೌದು, ಹೆಲ್ದಿ ಇರ್ಬೋದು, ಮಸಲ್ ಲಾಸ್ ಆಗೋದನ್ನು ಸೇವ್ ಮಾಡ್ಬೋದು.
ಹಾ ಹಾ ಮತ್ತೆ ನೀವು ಡಯಟಿನ ಬಗ್ಗೆ ಹೇಳಿದ್ರಿ. ಸೊ ಡಯಟಿನ ಬಗ್ಗೆ ಸ್ವಲ್ಪ ಈಗ ನಮ್ಮ ತುಂಬಾ ಜನಗಳಿಗೆ ಒಂದು ಇದು ಅದು ಡೌಟ್ಸ್ ಇರ್ತದೆ, ಅದು ತಿನ್ಬೋದು, ಇದು ತಿನ್ಬೋದು.
ಹಾ,
ಸೊ ನೀವೇನು ಹೇಳ್ತೀರಿ ಫಿಟ್ನೆಸ್ ಜರ್ನಿಯಲ್ಲಿ ಡಯಟ್ನ ಪಾತ್ರ?
ಫಿಟ್ನೆಸ್ ಜರ್ನಿಯಲ್ಲಿ ಪ್ರೋಟೀನ್ ಪ್ರೋಟೀನ್ ಇಂಟೇಕ್ ಮಾಡಲೇಬೇಕು.
ಹ್ಮ್ ಓಕೆ ಓಕೆ
ಇವಾಗ ನಾರ್ಮಲ್ ಆಗಿ ನಾರ್ಮಲ್ ಈಗ ಯಾವುದೇ ಒಂದು ಜಿಮ್ ಮಾಡದೇ ಇದ್ದವರು ಒಂದು ಕೆ ಜಿ ಬಾಡಿ ವೇಟಿಗೆ zero point five gram protein ತಿನ್ಬೋದು.
ಹ್ಮ್ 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 ಜೀರೋ ಪಾಯಿಂಟ್ ಫೈವ್ grams.
ಹಾ, ಎಸ್, ಹೌದು, ಪ್ರೋಟೀನ್.
ಹಾಂ ಹಾಂ
ಬಟ್ ಯಾರು ಜಿಮ್ ಮಾಡ್ತಾರೆ ಅವರು ಒನ್ ಪಾಯಿಂಟ್ ಫೈವ್ ಗ್ರಾಮ್ ತಿನ್ನಲೇಬೇಕು.
Okay, per K G One point five grams Okay
waste ಹಾ one point five gram. But ಸ್ವಲ್ಪ ವೇರಿಯೇಷನ್ ಮಾಡ್ಬೋದು.
ಓಕೆ
ಬಟ್ ಈ ಲೆವೆಲ್ ಅಲ್ಲಿ ನಾವು ಮಾಡ್ಲೇಬೇಕು, ಇಲ್ಲದಿದ್ರೆ ಮಸಲ್ ಗ್ರೋತ್ ಆಗಲ್ಲ.
ಆಗುದಿಲ್ಲ, ಹೌದು.
ಹೌದು. ಆಮೇಲೆ ಈ ವರ್ಕ್ Fitness ಫೀಲ್ಡ್ ಅಲ್ಲಿ ಯಾವ್ದು ಸ್ವೀಟ್ಸ್, ಐಸ್ ಕ್ರೀಮ್ ಆಗ್ಲಿ, ಜಂಕ್ ಫುಡ್ ಆಗ್ಲಿ, ಅದು ಯಾವತ್ತೂ ಇಲ್ಲ.
ಹೌದು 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 ಹಂಡ್ರೆಡ್ ಪರ್ಸೆಂಟ್. ಅದು ಕೆಲವೊಂದು ಕಾನ್ಸೆಪ್ಟ್, ಕೆಲವೊಂದು ಹೇಳ್ತಾರಲ್ಲ ಅದು ಚೀಟ್ ಡೇ ಅಂತ ವೀಕ್ ಅಲ್ಲಿ, ಅದು ಅದರ ಬಗ್ಗೆ ಏನ್ ಹೇಳ್ತೀರಿ ನೀವು? ಒಂದು ದಿನ ಎಲ್ಲ ತಿಂದು ಬಿಡ್ತಾರೆ.
ಹಾ, ತಿಂದು ಬಿಡ್ತಾರೆ. ಅದು ಒಂಥರ ಟ್ರೆಂಡ್ ಅಷ್ಟೇ, ಅದರಿಂದ ಯಾವುದೇ ಬೆನಿಫಿಟ್ ಇಲ್ಲ.
Benefit ಇಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ. ನಾವು ಮಾಡ್ಲಿಕ್ಕೆ ಹೋದ ಈಗ ನಾವು ಅಷ್ಟು ಮಾಡಿ ಒಂದು ಚೀಟ್ ಮೀಲ್ ಮಾಡಿದ್ರೆ ಅದು ವೇಸ್ಟ್.
ವೇಸ್ಟ್ ವೇಸ್ಟ್ ಅಂದ್ರೆ ನೀವು ಹೇಳುವ ಪ್ರಕಾರ ಈ ಸ್ವೀಟ್ಸ್ ಆಗ್ಲಿ ಜಂಕ್ ಫುಡ್ ಅಲ್ಲಿ not even single time ತಿನ್ಲೇ touch ಮಾಡಬಾರ್ದು.
ಹೌದು ಹೌದು. ಟಚ್ ಮಾಡಬಾರ್ದು.
ಬಹಳ ಒಂದು ಕಷ್ಟಕರವಾದ ಒಂದು.
ಹೌದು, ಈಗ ಕಾಂಪಿಟಿಷನ್ ಟೈಮ್ ಅಂದ್ರೆ ಅವಾಗ ಇನ್ನೂ ಕೂಡ ಟಫ್ ಇರ್ತದೆ.
ಓಕೆ
ಹೌದು, ಆವಾಗ ಎಗ್ ಮೈನ್ ಆಗಿ ಎಗ್, ಚಿಕನ್ ಮತ್ತೆ ಪ್ರೋಟೀನ್ ಇಂಟೇಕ್ ಮಾಡ್ಬೋದು. ಪ್ರೋಟೀನ್ ಸಪ್ಲಿಮೆಂಟ್ ಸಿಗ್ತದೆ, ಮಲ್ಟಿವಿಟಮಿನ್ ಮತ್ತೆ ಫಿಶ್ ಆಯಿಲ್, ಅದು ಅದೆಲ್ಲ ಕಂಪಲ್ಸರಿ ಬೇಕೇ ಬೇಕು.
ಓಕೆ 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 ಓಕೆ
ಈಗ ನಾರ್ಮಲ್ ಆಗಿ ಮಾಡುವವರಿಗೆ ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಬಟ್ ನಾವು ಒಂದು ಸ್ಪೋರ್ಟ್ಸ್ ಗೆ ಹೋಗುವಾಗ, ಅಂದ್ರೆ ಸ್ಪೋರ್ಟ್ಸ್ ನಮ್ಮಲ್ಲಿ ಏನಾದ್ರು ಗುರಿ ಇಟ್ಕೊಂಡು ಮಾಡುವಾಗ ಇದೆಲ್ಲ ಮಾಡ್ಬೇಕು.
ಇದೆಲ್ಲ ಮಾಡ್ಲೇಬೇಕು.
ಮಾಡ್ಲೇಬೇಕು, ಹೌದು.
ಈಗ ನಾರ್ಮಲ್ ಈಗ only for a healthy reason ಈಗ ಒಬ್ರು Fitness ಮಾಡ್ತಾ ಇದ್ದಾರೆ ಅಂದ್ರೆ ಕಾಂಪಿಟೇಷನ್ ಅಂತ ಏಮ್ ಅಲ್ಲ, ಒಂದು ರೆಗ್ಯುಲರ್ ಮಾಡ್ತಾರೆ.
Okay.
ಸೊ ಅಂತವರು ಕೂಡ ಅಷ್ಟೇ ಸ್ಟ್ರಿಕ್ಟ್ ಆಗಿ ಮಾಡ್ಬೇಕಾ ಅಲ್ಲ?
ಇಲ್ಲ, ಅವರು ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಮಾಡ್ಬೇಕಾಗಿಲ್ಲ.
Okay,
but ಅವ್ರ ಫಿಟ್ನೆಸ್ಗೆ ಬಟ್ ಒಂದು ಪ್ರೋಟೀನ್ ಇಂಟೇಕ್ ಮಾಡಿದ್ರೆ ಒಳ್ಳೇದು.
ಪ್ರೋಟೀನ್ ಇಂಟೇಕ್ ಮಾಡ್ಬೇಕು ಮತ್ತೆ ಈ ಇದು- ಇದೆಲ್ಲ.
ಪ್ರೋಟೀನ್ ಅಂದ್ರೆ ಅವ್ರಿಗೆ ಬರೀ ಎಗ್ ವೈಟ್, ಚಿಕನ್ಸ್, ಹಾಗೆ ವಾಲ್ನಟ್ಸ್ ಇರ್ಬೋದು, ಬಾದಾಮ್ ಇರ್ಬೋದು, ಡ್ರೈ ಫ್ರೂಟ್ಸ್ ಅಂತದೆಲ್ಲ ಮಾಡ್ಕೊಂಡು ಮಾಡ್ಬೋದು.
ಹಾ ಹಾ ಮಾಡ್ಬೋದು. ಓಕೆ ಓಕೆ ಸೊ ವೆಜಿಟೇ ವೆಜಿಟೇರಿಯನ್ ಅಲ್ಲೂ ತುಂಬಾ ಆಪ್ಷನ್ಸ್ ಇದೆ.
ಹಾ, ತುಂಬಾ ಆಪ್ಷನ್ಸ್ ಇದೆ.
ಓಕೆ ಓಕೆ ಅಲ್ಲ, ಕೆಲವೊಬ್ರು ಹೇಳ್ತಾರೆ ಖಾಲಿ ಚಿಕನ್ ಅಥವಾ ಮೊಟ್ಟೆಯಲ್ಲೇ ಬರ್ತದೆ.
ಇಲ್ಲ ಇಲ್ಲ ಇಲ್ಲ, ವೆಜಿಟೇಬಲ್
ವೆಜಿಟೇರಿಯನ್ ತುಂಬಾ ಆಪ್ಷನ್ಸ್ ಇದೆ. ಓಕೆ ಓಕೆ ಮತ್ತೆ ಇದು ಸ್ಲೀಪ್ ಪ್ಯಾಟರ್ನ್ ನೀವು ಅದೊಂದು ಮೆನ್ಷನ್ ಮಾಡಿದ್ರೆ, ಸೊ ಅದು ಹೇಗೆ, ಅದು ರೆಗ್ಯುಲಾರಿಟಿ ಇರಬೇಕು?
ಹೌದು. ಸ್ಲೀಪ್ ಅಂದ್ರೆ ಆಕ್ಚುಲಿ ನಾವು ವರ್ಕೌಟ್ ಮಾಡಿದ್ಮೇಲೆ ಮಸಲ್ ಬ್ರೇಕ್ ಡೌನ್ ಆಗ್ತದೆ.
ಹಾ, ಹಾ. ಹೌದು.
ಅದು ರಿಕವರಿ ಆಗ್ಬೇಕಾದ್ರೆ ಪ್ರೋಟೀನ್ ಇಂಟೇಕ್, ಅದ್ರ ಜೊತೆಗೆ ರೆಸ್ಟ್.
ಹಾ. ರೆಸ್ಟ್, ಹೌದು ಹೌದು ಹೌದು.
ರೆಸ್ಟ್ ಅಲ್ಲಿ ನಾವು ರೆಸ್ಟ್ ಅಲ್ಲಿ ಇರುವಾಗ ಮಾತ್ರ ಮಸಲ್ ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗೋದು.
ಓಕೆ ಓಕೆ
ಹಾ, ಅದಕ್ಕೆ ನಾವು ರೆಸ್ಟ್ ಕಂಪಲ್ಸರಿ ಬೇಕು.
ಓಕೆ
ಏಳರಿಂದ ಎಂಟು ಗಂಟೆ ನಿದ್ದೆ.
ಎರಡರಿಂದ ಎಂಟು ಗಂಟೆ ಬೇಕೇ ಬೇಕು.
ಬಟ್ ನನ್ನ ಲೈಫ್ ಏನಂದ್ರೆ ನಾನು ಆರು ಗಂಟೆ ಮಾತ್ರ ಮಲಗ್ತೇನೆ.
ಹೌದು ಹೌದು ಹಾ, ನಿಮ್ಮ ಜಾಬ್.
ಜಾಬ್ ಮತ್ತೆ ನನ್ನ ವರ್ಕೌಟ್ ಅದು ನನಗೆ ರೂಢಿಯಾಗಿದೆ.
ಹೌದು ಹೌದು ಹೌದು.
ಹೌದು, ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಂದು ಅದೇ ರೂಢಿ.
ಹಾ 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 ಓಕೆ ಓಕೆ ನೀವು ಎ- ನೀವು ಒಂದು ಇಂಟರ್ವ್ಯೂ ಹೇಳಿದ್ದು ಕೇಳಿದೆ ನಾನು, ಯಾವಾಗ ಬೇಕೋ ನಾನು ಐದು ಗಂಟೆಗೆ ಹೇಳ್ತೇನೆ ಬೆಳಿಗ್ಗೆ ಐದು ಗಂಟೆಗೆ
ಹಾ, ಹೌದು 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 ಅದು ನನ್ಗೆ ಅದೊಂದು ಹ್ಯಾಬಿಟ್ ಆಗಿ ಹೋಗಿದೆ.
ಹೌದು ಹೌದು.
ಐದು ಗಂಟೆ ಮೇಲೆ ನಿದ್ದೆ ಮಾಡಿದ್ರೆ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿಬಿಡ್ತೇನೆ.
ಅದು ಕನ್ಸಿಸ್ಟೆನ್ಸಿ ಎಂಬುದು ಕೂಡ ಇಂಪಾರ್ಟೆಂಟ್. ಈ ನಮ್ಮ Fitness ಆಗ್ಲಿ, ನಮ್ಮ ರುಟೀನ್ ರುಟೀನ್ ಅಂತ ಏನ್ ಹೇಳ್ತೇವೆ ನಾವು, ಈ ಸ್ಲೀಪ್ ಪ್ಯಾಟರ್ನ್ ಆಗ್ಲಿ, ಫುಡ್ ಆಗ್ಲಿ, ಎಕ್ಸರ್ಸೈಸ್ ಆಗ್ಲಿ, ಎಲ್ಲ ಒಂದ್ ಒಂದಕ್ಕೊಂದು ಕನೆಕ್ಷನ್ ಅದು.
ಹೌದು. ಹೌದು ಹೌದು.
ಕನ್ಸಿಸ್ಟೆನ್ಸಿ, ಈಗ ಮಲಗುವ ಟೈಮು, ಏಳುವ ಟೈಮು, ಅದು ಕೂಡ ಇಡುದು ಒಂದು ಒಂದು ತುಂಬಾ ಮುಖ್ಯವಾದದ್ದು ಅಂತ ಹೇಳ್ತೀರಲ್ವಾ?
ಓಕೆ.
ಮತ್ತೆ ನಾವೀಗ ಇದು ಇದ ನಾವೀಗ ಏನೋ ಇದು ಮಾಡಿದ್ರು ಅಂದ್ರೆ ಎಷ್ಟೋ ಆಸ್ತಿ ಮಾಡಿದ್ರು ಅದು ನಮ್ಗೆ ನೆಮ್ಮದಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಖಂಡಿತ ಹೌದು.
ಯಾಕಂದ್ರೆ ನಾನೀಗ ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷ ನಮ್ಮ ಇಲಾಖೆಯಲ್ಲಿ ದುಡ್ದಿದ್ದೇನೆ.
ಹಾ ಹಾ ಹೌದು ಹೌದು ಹೌದು.
ನನ್ನ ಆಸ್ತಿ ಅಂದ್ರೆ ನೀವು ಇಲ್ಲಿ ನೋಡಿರ್ಬೋದು ಇದೇ. ನಾನು ಎಲ್ಲ ಯುವಜನತೆಗೆ ಹೇಳುದು ಅದು ಇದೇ ಒಂದು ಮಾತು, ನೀವು ಎಷ್ಟೇ ಕೂಡಿಟ್ರು ಕೂಡ ನಮ್ಗೆ ಆರೋಗ್ಯ ಇಲ್ಲದಿದ್ರೆ ನಾವು ನೆಮ್ಮದಿ ಹಾ ವೇಸ್ಟ್.
ಹ್ಮ್ ಹೌದು, ಅದು ವೇಸ್ಟ್ ಅದು.
ಹೌದು ಹ್ಮ್ ಹೌದು
ಹೌದು ಹೌದು ಹೌದು, ಖಂಡಿತ. ಸೊ ಅದಕ್ಕೆ ನಾವು ತುಂಬಾ ಮಹತ್ವವನ್ನು ಕೊಡಬೇಕು. ಇದು ಒಂದು ಒಳ್ಳೆಯ ಈಗ ಒಂದು ಹೊಸ ವರ್ಷದ ಟೈಮಲ್ಲಿ ಇದೊಂದು ನೀವು ಒಳ್ಳೆಯ ಒಂದು ಸಂದೇಶ ಕೊಡ್ತಾ ಇದ್ದೀರಿ.
ಹೌದು ಹಾ ಹೌದು ಕರೆಕ್ಟ್ ಕರೆಕ್ಟ್ ಹೌದು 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 ಹಾ ಹೌದು ಹೌದು ಹೌದು.
ಬಹಳಷ್ಟು ಜನಗಳಿಗೆ ಇದರಿಂದ ಆ, ಒ- ಒಂದು ಅರಿವು ಅಂದ್ರೆ ಗೊತ್ತಿರ್ತದೆ ಜನಗಳಿಗೆ, ಆದ್ರೆ ಅದೊಂದು ಇದು ಬರುದಿಲ್ಲ. ಕೆಲವು ಸಲ ತ- ಏನ್ ಹೇಳ್ತಾರೆ, ತಿಳುವಳಿಕೆ ಅಥವಾ ಅದರ ಬಗ್ಗೆ ಇಂಪಾರ್ಟೆನ್ಸ್ ಬರೋದಿಲ್ಲ.
ಮತ್ತೊಂದು ನಾನು ಎಲ್ರಿಗೂ ಒಂದು ಹೇಳಲಿಕ್ಕೆ ಒಂದು ಸಜೆಷನ್ ಕೊಡ್ತೇನೆ.
ಹ್ಮ್
ಇವಾಗ ಒಂದು ಮೂವತ್ತೈದು ನಲವತ್ತು ವರ್ಷ ಸ್ಟಾರ್ಟ್ ಆದ ಕೂಡಲೇ ಪ್ರತಿಯೊಬ್ಬರಿಗೂ ಈಗಿನ ಟ್ರೆಂಡ್ ಹೇಗೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಬಿ ಪಿ ಶುಗರ್ ಬಂದೇ ಬರ್ತದೆ.
ಹಾ ಹೌದು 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 ಹೌದು.
ಹೌದು. ಆವಾಗ ನಾನು ಅವರಿಗೆ ಹೇಳೋದು, ಫಸ್ಟಿಗೆ ನೀವು ಆ ಟೈಮಲ್ಲಿ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು.
ಹ್ಮ್ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು.
ಹಾ ಫಸ್ಟ್ ಫುಡ್, ಹಾ ಹಾ ಹೌದು, ಇದನ್ನು ಟ್ರೈ ಮಾಡಬೇಕು.
ಮೆಡಿಸಿನ್ ತಗೊಳ್ಳೋಕ್ಕಿಂತ ಮುಂಚೆ ನೀವು ಇದನ್ನು ಮಾಡಿ ಟ್ರೈ ಮಾಡಬೇಕು. ಹೌದು. ಹ್ಮ್ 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 ಹ್ಮ್
ಫಸ್ಟಿಗೆ ಡಯಟ್, ಆಮೇಲೆ ಸ್ವಲ್ಪ ಎಕ್ಸಸೈಸ್, ಇದು ಎರಡರಲ್ಲಿ ಮಾಡ್ಕೊಂಡಿದ್ರೆ ಒಂದು ನೂರಕ್ಕೆ ನೂರು ಪರ್ಸೆಂಟ್ ಕಂಟ್ರೋಲ್ ಬರ್ತದೆ.
ಹಾ ಕಂಟ್ರೋಲ್ ಬರ್ತದೆ, ಹೌದು.
ಹಾ ಆಮೇಲೆ ಕಂಟ್ರೋಲ್ ಬಂದಿಲ್ಲ ಅಂದ್ರೆ ಮಾತ್ರ ನೆಕ್ಸ್ಟ್ ಆಪ್ಷನ್ ತಕೊಳ್ಬೇಕು.
ಹ್ಮ್ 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 ಹೌದು ಹೌದು ಹೌದು.
ಹೌದು, ಇದೊಂದು ನಾನು ಎಲ್ರಿಗೂ ಹೇಳ್ತೇನೆ.
ಹಾ ಅದು ಇದು ಒಳ್ಳೆಯ ಮಾತು ಆಕ್ಚುಲಿ.
ಹೌದು,
ಯಾಕಂದ್ರೆ ಈಗ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, ಏನು ಸ್ವಲ್ಪ ಇದಾದ ಕೂಡಲೇ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್ ಮಾಡ್ತಾರೆ. ಹೌದು ಹೌದು.
ಸೊ ಅದು ತುಂಬಾ, ಅದು ಮತ್ತೆ ನಿಮಗೆ ಲಾಂಗ್ ಟರ್ಮ್.
ಇವಾಗ ಟ್ರೆಂಡ್ ಹೇಗೆ ಅಂತ ಹೇಳಿದ್ರೆ, ಹಸಿವಾಗ್ಲಿಕ್ಕೂ ಮೆಡಿಸಿನ್, ನಿದ್ದೆ ಮಾಡ್ಲಿಕ್ಕೂ ಮೆಡಿಸಿನ್, ಅದು ಕರಗಿಸ್ಕೊಳ್ಳಿಕ್ಕೂ ಮೆಡಿಸಿನ್, ಈ ತರ ಆಗಿದೆ.
ಹ್ಮ್ <laughs> ಮೆಡಿಸಿನ್, ಹೌದು. ಮೆಡಿಸಿನ್, ಹೌದು.
ಹಾ ಯಾಕಂತ ಹೇಳಿದ್ರೆ ಆಕ್ಟಿವಿಟಿ ಇಲ್ಲ.
ತಿಂದದು ಜಾಸ್ತಿ ಆದ್ರೆ ಮತ್ತೆ ಅದಕ್ಕೆ ಹಾ ಆಕ್ಟಿವಿಟಿ ಇಲ್ಲ. ಹೌದು ಹೌದು.
ಹೌದು ಹೌದು ಹೌದು
ಅದು ನೀವು ಕ- ಸರಿಯಾಗಿ ಹೇಳ್ತಿದ್ದೆ. ಯಾಕಂದ್ರೆ ಮುಂಚೆ ನಮ್ಮ ಹಿರಿಯರು ಅವರಿಗೆ ಆಪ್ಷನ್ ಇರಲಿಲ್ಲ, ಗದ್ದೆಯಲ್ಲಿ ಎಲ್ಲ ಕೆಲಸ ಮಾಡ್ತಾರೆ, ಅವರಿಗೇನು ಬೇರೆ ಎಕ್ಸರ್ಸೈಸ್ ಮಾಡಬೇಕಾಗಿಲ್ಲ.
ಹೌದು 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 ಕರೆಕ್ಟ್ ಕರೆಕ್ಟ್
ಅದರಲ್ಲಿ ತುಂಬಾ ಅವರು ಫಿಸಿಕಲ್ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ರು. ಹಾಗಾಗಿ ಅವರು ಹೆಲ್ದಿ ಆಗಿದ್ರು, ಒಳ್ಳೆ ಫುಡ್ ತಿಂತಾ ಇದ್ರು.
ಹೌದು
ಆ, ಹೌದು, ನಮ್ಮ ಅನ್ಫಾರ್ಚುನೇಟ್ಲಿ ನೀವು ಹೇಳಿದ್ದು ಕರೆಕ್ಟ್. ಈಗ ನಮಗೆ ಅನ್ಲಿಮಿಟೆಡ್ ಆಗಿಬಿಟ್ಟಿದೆ ಎಲ್ಲವೂ.
ಹೌದು ಹೌದು
ನಿಮಗೆ ಬಹಳ ಸುಲಭವಾಗಿ ಅನ್ಲಿಮಿಟೆಡ್, ಯಾವಾಗಲೂ ಅನ್ಲಿಮಿಟೆಡ್ ಆದ ಕೂಡಲೇ ಅದು ಅತಿಯಾದ್ರೆ ಹೇಳ್ತಾರಲ್ಲ, ಅತಿಯಾದ್ರೆ ಒಂದು ಎಲ್ಲ ಅಮೃತ ವಿಷ ಆಗ್ತದೆ.
ಹಾ ಹೌದು ಕರೆಕ್ಟ್ ಹೌದು, ಅಮೃತ ವಿಷ ಆಗ್ತದೆ ಅಂತ. ಹೌದು, ಆ ತರ ಆಗಿದೆ.
ಸೊ ಆ ರೀತಿ ಆಗಿಬಿಟ್ಟಿದೆ ಅನ್ಫಾರ್ಚುನೇಟ್ಲಿ.
ಹೌದು ಹೌದು
ಆದ್ರೆ ನಮ್ಮ ನೀವೊಂದು ಒಳ್ಳೆಯ ಸಂದೇಶ ಹೇಳಿದ್ದೀರಿ ನಮ್ಮ ಸ್ಪೆಷಲಿ ಯುವ ಜನತೆಗೆ.
ಹ್ಮ್ ಹೌದು
ಆ, ಮತ್ತೆ ಇನ್ನೊಂದು, ನಾನು ಯುವ ಜನತೆಯ ಬಗ್ಗೆ ಹೇಳುವಾಗ ನನಗೆ ಯಾವಾಗಲೂ ಒಂದು ಇದು ಇದು ಆಗೋದು ಈಗಿನ ಟ್ರೆಂಡ್, ಈ ಡಿಪ್ರೆಷನ್, ಆಂಗ್ಸೈಟಿ, ಮನಸ್ಸಿಗೆ ಸಂಬಂಧಪಟ್ಟಂತ ತುಂಬಾ ಆ, ಇದು ಸಫರ್ ಮಾಡ್ತಾ ಇದ್ದಾರೆ ಯುವ ಜನತೆ.
ಹೌದು ಕರೆಕ್ಟ್
ಆ, ಮುಂಚೆ ಅಷ್ಟೊಂದು ಇರ್ಲಿಲ್ಲ, ಈ ಇತ್ತೀಚೆಗೆ ಅದು ಇದರ ಒಂದು ಬೈ ಪ್ರಾಡಕ್ಟ್ ಅದು.
ಹೌದು ಕರೆಕ್ಟ್ ಹೌದು ಕರೆಕ್ಟ್ ಕರೆಕ್ಟ್
ಈ ನಮ್ಮ ಇದು ಅನ್ನೆಸೆಸರಿ ಅನ್ಲಿಮಿಟೆಡ್ ಏನೆಲ್ಲ ಆಯ್ತು ಅದರ ಒಂದು ಬೈ ಪ್ರಾಡಕ್ಟ್ ಅಂತ ಹೇಳ್ಬೋದು.
ಹೌದು ಹೌದು ಹೌದು
ಸೊ ಈಗ ಈ ನಮ್ಮ ಮನಸ್ಸು ದೇಹ ಅದು ಎರಡು ಕನೆಕ್ಟೆಡ್. ಈ ಫಿಸಿಕಲ್ ಫಿಟ್ನೆಸ್ ಮಾಡಿದ್ರಿಂದ ಮಾನಸಿಕವಾಗಿ ಕೂಡ ಬೆನಿಫಿಟ್ ಆಗ್ತದಲ್ವಾ?
ಹಾ ತುಂಬಾ ಬೆನಿಫಿಟ್ ಆಗ್ತದೆ.
ಹೌದು ಹೌದು.
ಯಾಕಂದ್ರೆ ಯಾರು ಫಿಸಿಕಲ್ ಆಕ್ಟಿವಿಟಿ ಇರ್ತಾರೋ ಅವ್ರು ಮೆಂಟಲಿ ತುಂಬಾ ಸ್ಟ್ರಾಂಗ್ ಇರ್ತಾರೆ.
ಹ್ಮ್ ಹಾ ಸ್ಟ್ರಾಂಗ್ ಇರ್ತಾರೆ, ಹೌದು.
ಹಾ ಯಾವ ಸಂದರ್ಭದಲ್ಲಿ ಯಾರು ಮೆಂಟಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಸ್ಟ್ರಾಂಗ್ ಇರ್ತಾರೆ.
ಹಾ ಹ್ಮ್ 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 ಹ್ಮ್
ಈಗಿನ ಯುವಜನತೆ ಹೇಗಿದ್ದಾರೆ ಅಂತ ಹೇಳಿದ್ರೆ, ಈಗ ಬರೀ ಅವರಿಗೆ ವಿದ್ಯಾಭ್ಯಾಸ ಅಂದ್ರೆ ಅವರು ಮೆಂಟಲಿ ಸ್ಟ್ರಾಂಗ್ ಇರೋದಿಲ್ಲ.
ಹ್ಮ್ ಹ್ಮ್ ಹಾ ಹೌದು, ಕರೆಕ್ಟ್ ಕರೆಕ್ಟ್.
ಈಗ ತೊಂಬತ್ತೆಂಟು ಅಂಕ ಬಂದ್ರು ಎರಡು ಮಾರ್ಕ್ ಕಡಿಮೆ ಬಂದಿದೆ ಅಂತೇಳಿ ಸುಸೈಡ್ ಮಾಡ್ಕೊಂಡ ಕೇಸಸ್ ಇದೆ.
ಹೌದು, ನೂರು ನೂರು <laughs> ಹೌದೌದು, ಇದೆ ಇದೆ ಇದೆ, ಖಂಡಿತ.
ಹಾ ಅಲ್ಲಿವರೆಗೆ ಬಂದಿದೆ.
ಇದೆ. ಹೌದು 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 ಹ್ಮ್ ಹ್ಮ್ ಹೌದು ಹೌದು ಹೌದು
ಸೊ ನಾನು ಹೇಳೋದು ವಿದ್ಯಾಭ್ಯಾಸಕ್ಕಿಂತ ಅವರು ಜೀವನದಲ್ಲಿ ಪಾಸ್ ಆಗ್ಬೇಕು. ಹೌದು, ಮೆಂಟಲಿ ಅವರು ಸ್ಟ್ರಾಂಗ್ ಆಗ್ಬೇಕು, ಫಿಸಿಕಲ್ ಆಕ್ಟಿವ್ ಮಾಡಲೇಬೇಕು.
ಕರೆಕ್ಟ್ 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 ಅದು ನಾನು ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಹೇಳ್ತೇನೆ.
ಹೌದು. ಹಾಂ, ಓಕೆ.
ನಾವು ಅಂದ್ರೆ ನನಗೀಗ ಫಾರ್ಟಿ ಫೋರ್ ಇಯರ್ಸ್. ನಾವೆಲ್ಲ ಕಲಿಯುವಾಗ ಈ ಇಷ್ಟೊಂದು ಇದಿರಲಿಲ್ಲ.
ಹೌದು
ಅಂದ್ರೆ ಒಂಥರ ನಮಗೆ ಬಹಳ ಒಳ್ಳೆಯ ದಿನಗಳು ಅಂತ ಹೇಳ್ಬೋದು ನಮ್ಮ ಬಾಲ್ಯದಲ್ಲೆಲ್ಲ ಕಳೆದ ನಾವು ದಿನಗಳು, ಆ ಶಾಲೆಯದ್ದು ಆಗಲಿ ವಿದ್ಯಾಭ್ಯಾಸ ಆಗಲಿ.
ಹೌದು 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 ಹೌದು
ನಾವು ಅದು ಅದೊಂದು ವರ್ಡ್ ಹೇಳ್ತಾರೆ, ಸ್ಟ್ರೀಟ್ ಸ್ಮಾರ್ಟ್ ಅಂತ.
ಹೌದು
ಸ್ಟ್ರೀಟ್ ಸ್ಮಾರ್ಟ್ಸ್ ಅಂದ್ರೆ ನಾವು ನಾವಾಗೆ ಜೀವನವನ್ನು ಆ, ಏನು ಎಕ್ಸ್ಪ್ಲೋರ್ ಮಾಡಿ ತುಂಬಾ ಕಲ್ತಿದ್ದೇವೆ ಅದರಿಂದ.
ಹೌದು ಹೌದು
ಬಹುಶಃ ನಮ್ಮ ಈಗಿನ ಜನರೇಷನ್ಗೆ ಅದೊಂದು ಎಲ್ಲೋ ಮಿಸ್ ಔಟ್ ಆಗ್ತಾ ಇದೆ. ಅವರು ಒಂಥರ ತುಂಬಾ ಓವರ್ ಪ್ರೊಟೆಕ್ಟ್ ಮಾಡ್ತೇವೆ ನಾವು ಮಕ್ಕಳನ್ನು, ಬಿಡುವುದಿಲ್ಲ, ಮ- ಕೂತ್ಕೊಳ್ತಾರೆ.
ಹೌದು ಹೌದು, ಕರೆಕ್ಟ್. ಗ್ರೌಂಡಿಗೆ ಬಿಡುದಿಲ್ಲ, ಮನೆ ಒಳಗಡೆ ಮೊಬೈಲ್ ಕೊಟ್ಕೊಂಡು ಕೂರಿಸ್ತೇವೆ.
ಅದೆಲ್ಲ ಅದು ಎಲ್ಲೋ ಒಂದ್ ಕಡೆ ತುಂಬಾ ಬ್ಯಾಕ್ ಫೈರ್ ಆಗ್ತಾ ಇದೆ.
ಹೌದು, ಕರೆಕ್ಟ್. ಹೌದು, ಕರೆಕ್ಟ್.
ಸೊ ಈಗ ಇದು ಕೇವಲ ಈಗಿನ ಜನತೆಗೆ ಮಾತ್ರ ಅಲ್ಲ, ನಮ್ಮ ಪೇರೆಂಟ್ಸ್ಗೆ ಎಲ್ರಿಗೂ ಒಂದು ಸಂದೇಶ, ಮಕ್ಕಳಿಗೆ ಸ್ವಲ್ಪ ಫ್ರೀಡಮ್.
ಹೌದು ಹೌದು
ಆಮೇಲೆ ಮ- ನಮ್ಮ ಸಮಾಜದಲ್ಲಿ ಈ ಫಾರಿನ್, ನೀವು ಫಾರಿನ್ಗೆಲ್ಲ ಹೋಗಿ ಅಲ್ಲೆಲ್ಲ ನಿಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರಬಹುದು. ಫಾರಿನ್ಗಿಂತ ನಮ್ಮ ಕಲ್ಚರ್ ಸ್ವಲ್ಪ ಬೇರೆ.
ಹೌದು
ನಾವು ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ಮತ್ತೆ ಮತ್ತೆ ಕೂಡ ಅವರನ್ನು ಇದು ಮಾಡ್ತಾ ಇರ್ತೇವೆ.
ಹೌದು ಹೌದು ಹೌದು, ಕರೆಕ್ಟ್.
ಅವರ ಹಾಗೆಲ್ಲ, ಅವ್ರು ಇಂಡಿಪೆಂಡೆಂಟ್ ಆಗಿ ಬಿಡ್ತಾರೆ. ಸೊ ಹಾಗಾಗಿ ಎಲ್ಲೋ ಅವರಿಗೆ ಜೀವನವನ್ನು ಎದುರಿಸುವಾಗ ಎಲ್ಲೋ ಸವಾಲುಗಳು ಬಂದಾಗ ಅದನ್ನು ತಡೆಕೊಳ್ಳುವ ಶಕ್ತಿಯ ಎಲ್ಲೋ ಫೇಲ್ಯೂರ್ ಆದ್ರೆ ಇದಾಗ್ತದೆ.
ಶಕ್ತಿ ಇರ್ತದೆ. ಹೌದು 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 ಹೌದು
ಸೊ ಹೌದು, ಇದು ಒಂದು ಒಳ್ಳೆಯ ಸಂದೇಶ ಎಲ್ಲರಿಗೂ, ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ ನಾವು ಎಷ್ಟು ಫ್ರೀ ಆಗಿ ಅಥವಾ ಅವರಿಗೆ ಏನೋ ಒಂದು ಟ್ಯಾಲೆಂಟ್ ಇದ್ರೆ, ಸಪೋಸ್ ವಿದ್ಯಾಭ್ಯಾಸವೇ ಎಲ್ಲವೂ ಅಲ್ಲ, ಈ ಮಾರ್ಕ್ ಈಗಿನ ಎಜುಕೇಶನ್ ಮುಂದೆ ಒಂದು ಹತ್ತು ವರ್ಷಗಳ ನಂತರ ಪರಿಸ್ಥಿತಿ ಕಂಪ್ಲೀಟ್ ಬದಲಾಗ್ಬೋದು.
ಹೌದು, ಎಲ್ಲವಲ್ಲ. ಹೌದು ಹೌದು, ಕರೆಕ್ಟ್.
ಸೊ ಅದಕ್ಕಾಗಿ ಈ ಇಂತಹ ಸ್ಕಿಲ್ ಅವರಿಗೆ ಯಾವ ಸ್ಕಿಲ್ ಇದೆ, ಸ್ಪೋರ್ಟ್ಸ್ ಆಗಿರ್ಬೋದು, ಈ ಬೇರೆ ಬೇರೆ ಫೀಲ್ಡ್ ಇದೆ, ಮ್ಯೂಸಿಕ್ ಆಗಿರ್ಬೋದು.
ಹೌದು, ಕರೆಕ್ಟ್. ಹೌದು. ಮತ್ತೊಂದು ವಿಷಯ ಹೇಳ್ತೇನೆ, ಇವಾಗ ವಿದ್ಯಾಭ್ಯಾಸನೇ ಅಂದ್ರೆ ಕೆಲವರು ಏನ್ ಮಾಡ್ತಾರೆ, ವಿದ್ಯಾಭ್ಯಾಸದಲ್ಲಿ ಹಿಂದಿರ್ತಾರೆ, ಸ್ಪೋರ್ಟ್ಸ್ ಅಲ್ಲಿ ಮುಂದಿರ್ತಾರೆ.
ಹ್ಮ್ ಹೌದು, ಮುಂದೆ ಇರ್ತಾರೆ, ಹೌದು.
ಬಟ್ ಆವಾಗ ಏನ್ ಮಾಡ್ತಾರೆ ಪೇರೆಂಟ್ಸ್, ಅವರಿಗೆ ಸ್ಪೋರ್ಟ್ಸ್ಗೆ ಇಂಟ್ರೆಸ್ಟ್ ಕಡಿತಗೊಳಿಸಿ ಹಾ ವಿದ್ಯಾಭ್ಯಾಸಕ್ಕೆ ಇಂಪಾರ್ಟ್ ಕೊಡ್ತಾರೆ.
ಹ್ಮ್ ಕಳಿಸುವುದಿಲ್ಲ, ಹೌದು, ಹಾ ಹೌದು ಹೌದು ಹೌದು
ಬಟ್ ಇವಾಗ ಪ್ರೆಸೆಂಟ್ ಸ್ಪೋರ್ಟ್ಸ್ ಕೋಟದಲ್ಲಿ ತುಂಬಾ ಸರ್ಕಾರಿ ಉದ್ಯೋಗ ಇದೆ.
ಹೌದು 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 ಹೌದು
ಹೌದು, ಅದನ್ನು ನಮ್ಮವರು ಪಡಿಬೇಕು. ಆದ್ರೆ ಪಡಿಬೇಕಾದ್ರೆ ಅವರು ಅದನ್ನ ತಿಳ್ಕೊಳ್ಬೇಕು, ಅಂದ್ರೆ ಹೆತ್ತವ್ರು ತಿಳ್ಕೊಳ್ಬೇಕು, ಮಕ್ಕಳಿಗೆ ಸ್ಪೋರ್ಟ್ಸ್ ಅಲ್ಲೂ ಕೂಡ ಲೈಫ್ ಇದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಬೇಕು.
ಹೌದು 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 ಲೈ- ಹೌದು ಹೌದು ಖಂಡಿತವಾಗ್ಲು ಖಂಡಿತವಾಗ್ಲು ಹೌದು.
ಹೌದು ಹೌದು ಹೌದು
ಆ ಮುಂಚೆ ನಾವು ಒಂದು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಇವಾಗ್ಲೂ ಇದೆ ಕ್ರಿಕೆಟ್ ಸ್ವಲ್ಪ ಜಾಸ್ತಿ ಡಾಮಿನೆಂಟ್ ಇದೆ.
ಹೌದು ಹಾ ಹೌದೌದು ಹೌದು
ಬಟ್ ಇತ್ತೀಚೆಗೆ ಬೇರೆ ಕ್ರೀಡೆಗಳಿಗೂ ಕೂಡ ಸ್ವಲ್ಪ ಪ್ರೋತ್ಸಾಹ ಬರ್ತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ.
ಪ್ರೋತ್ಸಾಹ ಬರ್ತಾ ಇದೆ ಬರ್ತಾ ಇದೆ. ಹೌದು ಹೌದು ಹೌದು.
ಅದು ಒಳ್ಳೆಯ ವಿಷಯ. ಮುಂದೆ ಫ್ಯೂಚರ್ ಅಲ್ಲಿ ಇನ್ನೂ ಕೂಡ ಅದು ಇಂಪ್ರೂವ್ ಆಗ್ತದೆ.
ಈಗ ಪೊಲೀಸಲ್ಲಿ ಇರ್ಬೋದು, ಫಾರೆಸ್ಟ್ ಅಲ್ಲಿ ಇರ್ಬೋದು, ಮತ್ತೆ ಅಬಕಾರಿ ಇಲಾಖೆ ತುಂಬಾ ಇದೆ ಸ್ಪೋರ್ಟ್ಸ್ ಕೋಟದಲ್ಲೆಲ್ಲ ತಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹಾ ಹೌದು ಹೌದು ಖಂಡಿತ ಖಂಡಿತ ಹೌದು.
ಹೌದು ಹೌದು
ಜಾಬ್ಸ್ ಕೂಡ ಇದೆ, ಮತ್ತೆ ಅದರಲ್ಲಿ ಒಂದು ಅಚೀವ್ಮೆಂಟ್ ಕೂಡ ಮಾಡ್ಬೋದು.
ಹೌದು, ಮಾಡ್ಬೋದು.
ಮತ್ತೆ ಅದರಿಂದ ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ಅದೊಂದು ಜೀವನಕ್ಕೆ ತುಂಬಾ ಪಾಠಗಳನ್ನು ಕಲಿಸ್ತದೆ.
ಹೌದು ಹೌದು
ಈ ಸ್ಪೋರ್ಟ್ಸ್ ಅಂದ್ರೆ ಅದು ಕೇವಲ ಒಂದು ಕ್ರೀಡೆ ಅಥವಾ ಅದರಿಂದ ಮನಸ್ಸಿಗೆ ದೇಹಕ್ಕೆ ಫಿಟ್ನೆಸ್ ಇದೆ ಖಂಡಿತ, ಹಾಗೆ ಜೀವನದ ಪಾಠ ಕಲಿಸ್ತದೆ.
ಹೌದು ಹೌದು ಹೌದು, ತಂಡದ ಗೇಮ್, ಕರೆಕ್ಟ್.
ಅಂದ್ರೆ ಒಬ್ಬರಿಗೊಬ್ಬರು ಹೆಲ್ಪ್ ಮಾಡೋದು, ಒಂದು ತಂಡದ ಗೇಮ್ ಆದ್ರೆ ಒಂದು ಸಪೋಸ್ ಅದು ಅದೊಂಥರ ಈ ಒಂದು ಎಲ್ಲರ ಜೊತೆ ಒಂದು ಇದಾಗೋದು, ಬೆ- ಬೆರೆಯುವುದು, ಸಮಾಜಕ್ಕೆ ಬೇಕಾದ ನಮ್ಮ ಜೀವನಕ್ಕೆ ಬೇಕಾದ ತುಂಬಾ ಪಾಠಗಳಿದೆ ಅದರಲ್ಲಿ.
ಹೌದು ಹೌದು ಹೌದು, ಹೆಲ್ಪ್ ಮಾಡ್ತದೆ.
ಸೊ ಅದು ಕೂಡ ಹೆಲ್ಪ್ ಮಾಡ್ತದೆ ಅಲ್ವಾ? ಸೊ ಮುಂಚೆ ಈ ಆ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಜಸ್ಟ್ ಇನ್ನೇನು ಸ್ಟಾರ್ಟ್ ಆಗಿದೆ, ನಿಮ್ಮ ಒಂದು ಸಂದೇಶ ನಮ್ಮ ಆ, ವೀಕ್ಷಕರಿಗೆ.
ಓಕೆ, ಹೌದು.
ಎರಡ್ ಸಾವಿರದ ಇಪ್ಪತ್ತೈದರ ಮೊದಲನೇದಾಗಿ ಎಲ್ರಿಗೂ ನಾನು ಶುಭಾಶಯವನ್ನು ಹೇಳ್ತೇನೆ. ಹಾಗೆ ಎಲ್ರಿಗೂ ಆರೋಗ್ಯವಾಗಿರ್ಬೇಕಾದ ಹೇಳಿದ್ರೆ ಒಂದು ಸ್ವಲ್ಪ ಹೊತ್ತು, ಒಂದು ಗಂಟೆ ಪ್ರತಿನಿತ್ಯ ಎಷ್ಟೇ ಬಿಡುವಿಲ್ಲದ ಕೆಲಸ ಇದ್ರು ಕೂಡ ಒಂದು ಗಂಟೆನ ಅವರ ಫಿಸಿಕಲ್ ಆಕ್ಟಿವಿಟೀಸ್ಗೆ ಉಪಯೋಗಿಸ್ಕೊಳ್ಳೇಬೇಕು.
ಹೌದು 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 ಹೌದು
ಈ ತರ ಮಾಡಿದ್ರೆ ನೀವು ಆರೋಗ್ಯವಾಗಿರ್ತೀರಿ. ಅಷ್ಟೇ ಅಲ್ಲದೆ ನೀವು ಮಾಡಿದ್ರೆ ನಿಮ್ಮ ಮಕ್ಕ ಮಕ್ಕಳು ಈಗ ಅವ್ರು ಮಾಡ್ತಾರೆ, ಅವ್ರ ಮಕ್ಕಳು ಅದನ್ನು ಫಾಲೋ ಮಾಡ್ತಾರೆ.
ಹೌದು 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 ಫಾಲೋ ಮಾಡ್ತಾರೆ. ಹೌದು
ಹೌದು, ನಮ್ಮ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆ ಬೆನಿಫಿಟ್ ಸಿಗ್ತದೆ ಅಂತ ಹೇಳ್ ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು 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 ಅಶ್ವಿನ್ ರವರೇ, thank you so much ನಿಮ್ಮ ಸಮಯಕ್ಕಾಗಿ ಮತ್ತು ಒಂದು ಒಳ್ಳೆಯ ಕೆಲವು ಮೆಸೇಜ್ಗಳನ್ನು, ಒಳ್ಳೆಯ ಮಾತುಗಳನ್ನು ಹೇಳಿದ್ದೀರಿ.
Okay okay
ಎಲ್ಲೋ ಯಾರಿಗೂ ಒಂದು ಹೆಲ್ಪ್ ಆದರೆ ಅದು ನಮಗೂ ಒಂದು ಒಳ್ಳೆಯ ಒಂದು ಸಂತೋಷ. ಇದರಿಂದಾಗಿ ಆ, ನೀವು ತುಂಬಾ ಜನಕ್ಕೆ ಸ್ಫೂರ್ತಿಯಾಗಿದ್ದೀರಿ.
ಓಕೆ
ಯಾವುದೇ ಒಂದು ಕ್ಷೇತ್ರದಲ್ಲಿ ಅದನ್ನು ಶಿಸ್ತಿನಿಂದ, ಅದನ್ನು ಒಂದು ಶ್ರದ್ಧೆಯಿಂದ ಪಾಲನೆ ಮಾಡಿದ್ರೆ ಯಾವುದೇ ಕ್ಷೇತ್ರದಲ್ಲಿ ನೀವು ಯಶಸ್ಸನ್ನು ಸಾಧಿಸಬಹುದು, ಯಾವುದೇ ಮಟ್ಟಕ್ಕೆ ಹೋಗ್ಬೋದು. ನೀವು ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಆ, ಗೆದ್ದು ಬಂದಿದ್ದೀರಿ ಮೆಡಲ್.
correct.
ತುಂಬಾ ಸಂತೋಷ ಆಯಿತು ನಿಮ್ಮ ಹತ್ರ ಮಾತನಾಡಿ. ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು.
Thank you, thank you, thank you.
Thank you so much.